ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Zee Kannada News, ನಾನು ಸಿಂಚನಾ. ಸಂಜೆ ಟೈಮಲ್ಲಿ ಫ್ಯಾಮಿಲಿ ಜೊತೆ ಕಾಫಿ ಕುಡಿಯೋ ಮಜಾನೇ ಬೇರೆ. ಇನ್ನು ಆ ಕಾಫಿ ಜೊತೆ ಎರಡು ಬಿಸ್ಕೆಟ್ ಇದ್ರೆ ಆಹಾ, ಅದು ಸ್ವರ್ಗ ಅಂತಾನೆ ಹೇಳ್ಬೋದು. ಅರೆ, ನಾನ್ ಯಾಕೆ ಬಿಸ್ಕೆಟ್ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ಅನ್ಕೊಂಡ್ರಾ? ನಾನಿವತ್ತು ನಿಮ್ಗೆ ಒಂದು ದೊಡ್ಡ ಬಿಸ್ಕೆಟ್ ಸಾಮ್ರಾಜ್ಯದ ಕತೆ ಹೇಳೋಕೆ ಹೊರಟಿದ್ದೀನಿ. ಇವತ್ತು ನಾವು ಬಿಡ್ದಿಯಲ್ಲಿರುವಂತಹ Paramount Nutritions India Private Limited ಆ ಬಿಸ್ಕೆಟ್ ಫ್ಯಾಕ್ಟ್ರಿ ಮುಂದೆ ನಿಂತಿದ್ದೀನಿ. ಈ ಬಿಸ್ಕೆಟ್ ಫ್ಯಾಕ್ಟ್ರಿ ಶುರುವಾಗಿದ್ದು ಹೇಗೆ, ಇಲ್ಲಿ ಪ್ರಾಸೆಸ್ ಎಲ್ಲ ಯಾವ ರೀತಿ ನಡೆಯುತ್ತೆ ಅಂತ ನಾನು ಇವತ್ತು ನಿಮ್ಗೆ ತಿಳಿಸ್ಕೊಡ್ತೀನಿ. ಮತ್ತೆ ಇನ್ಯಾಕ್ ತಡ, ಬನ್ನಿ ಹೋಗೋಣ. ಎಸ್, ಬಿಸ್ನೆಸ್ ಅನ್ನೋದು ಅಷ್ಟೊಂದು ಸುಲಭದ ಮಾತಲ್ಲ. ಸಾಕಷ್ಟು ಡೆಡಿಕೇಶನ್ ಇರಬೇಕು, ಪರಿಶ್ರಮ ಇರಬೇಕು, ಸಾಕಷ್ಟು ಟೈಮ್ ಕೂಡ ಅದಕ್ಕೆ ಕೊಡಬೇಕಾಗತ್ತೆ, ಹಾರ್ಡ್ ವರ್ಕ್ ಕೂಡ ಮಾಡಬೇಕಾಗತ್ತೆ. ಸೊ ಇದನ್ನೆಲ್ಲ ಮಾಡಿ ಇದರ ಜೊತೆಗೆ ಸಾಕಷ್ಟು ಏಳು ಬೀಳುಗಳು, ಚಾಲೆಂಜಸ್ ಎಲ್ಲ ಇರುತ್ತೆ. ಇದನ್ನೆಲ್ಲ ಮೆಟ್ಟಿ ನಿಂತ ಸಾಧಕ ನಮ್ಮ ಜೊತೆ ಇದ್ದಾರೆ. ಇಷ್ಟು ದೊಡ್ಡ ಒಂದು ಸಾಮ್ರಾಜ್ಯವನ್ನ ಕಟ್ಟಿರುವಂತಹ ಸ್ಥಾಪಕ ನಮ್ಮ ಜೊತೆ ಶ್ರೀಯುತ ಕೃಷ್ಣಪ್ಪ ಅವರಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ, ಅವರ ಜರ್ನಿ ಹೇಗಿತ್ತು ಅಂತ ಅವರ ಬಾಯಿಂದಾನೇ ಕೇಳೋಣ. ನಮಸ್ತೆ ಸರ್, ಹೇಗಿದ್ದೀರಾ?
ನಮ್ ನಮಸ್ತೆ ಮೇಡಮ್, ನಾವು ಕೃಷ್ಣಪ್ಪ ಅಂದ್ಬಿಟ್ಟು ಮೇಡಮ್.
ಹ್ಮ್ ಹ್ಮ್
ನಾನು ಬೇಸಿಕಲಿ ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕು ಬೊಮ್ಮನದೊಡ್ಡಿ ಒಂದು ಸಣ್ಣ ಗ್ರಾಮದಲ್ಲಿ ಈ ಲೇಟ್ ಕರಿಗೌಡ ಚೆನ್ನಮ್ಮ ದಂಪತಿಗಳ ಪುತ್ರನಾಗಿ ಒಂದು ಅಗ್ರಿಕಲ್ಚರ್ ಫ್ಯಾಮಿಲಿನಲ್ಲಿ ಬೆಳೆದು ನಾನು ವಿದ್ಯಾಭ್ಯಾಸ ಎಸ್ ಎಸ್ ಎಲ್ ಸಿವರೆಗೂ ಭಾರತೀ ನಗರ ಕೆ ಎಮ್ ದೊಡ್ಡಿನಲ್ಲಿ ಸ್ಟಡಿ ಮಾಡಿ, ಮತ್ತು ಬೆಂಗಳೂರಿಗೆ ನೈನ್ಟೀನ್ ಸೆವೆಂಟಿ ನೈನ್ ಏಯ್ಟಿನಲ್ಲಿ ಬೆಂಗಳೂರಿಗೆ ಬಂದು ಅಲ್ಲಿ ಬೆಂಗಳೂರು ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಲಿ ನಾನು ಬಿ ಪದವಿ ಪಡೆದು, ಅದಾದಮೇಲೆ ಸ್ವಲ್ಪ ದಿನ ಮಟ್ಟಿಗೆ ಕಾಂಟ್ರಾಕ್ಟು, ಬಿಲ್ಡರು, ಡೆವಲಪರ್ ಆದೆ.
ಹ್ಮ್ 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 ಹ್ಮ್
ಆಮೇಲೆ ಸ್ವಲ್ಪ ದಿನ ನಾನು ಕನ್ಸ್ಟ್ರಕ್ಷನಲ್ಲಿದ್ದೆ.
ಹಾ ಸರ್, ನಾನು ಇವಾಗ ಅದನ್ನೇ ಕೇಳೋಣ ಅನ್ಕೊಂಡೆ.
ಅದೆಲ್ಲ
ಅಂದ್ರೆ ನೀವು ಮಾಡಿರೋದು ಇಂಜಿನಿಯರಿಂಗು, ಅದಾದ್ಮೇಲೆ ನೀವು ಈ ಲ್ಯಾಂಡ್ ಡೆವಲಪ್ಮೆಂಟ್ ಫೀಲ್ಡ್ಗೂ ಕೂಡ ಹೋಗ್ತೀರಾ. ಸೊ ಇಂಜಿನಿಯರು ಬಿಸ್ನೆಸ್ ಮ್ಯಾನ್ ಆಗಿದ್ ಹೇಗೆ, ಬಿಸ್ನೆಸ್ ಕಡೆ ಹೆಂಗೆ, ಅಂದ್ರೆ ಎಂಟೈರ್ ಡಿಫ್ರೆಂಟ್ ಫೀಲ್ಡ್ ಅದು, ಸೊ ಹೆಂಗ್ ಇಂಟ್ರೆಸ್ಟ್ ಬಂತು ಅಂತ?
ಮೇಡಮ್, ನಾನು ಇಂಜಿನಿಯರಿಂಗು, ಗೌರ್ಮೆಂಟ್ ವರ್ಕೆಲ್ಲ, ಕಾಂಟ್ರಾಕ್ಟು ಇವೆಲ್ಲ ಮಾಡ್ತಾಯಿದ್ದೆ. ನನಗೆ ಅಂಥ ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ಕಿಲ್ಲ.
ಹ್ಮ್
ಅದಾದಮೇಲೆ ನಾನು ಡೆವಲಪರು, ಬಿಲ್ಡರಾಗಿ ಸ್ವಲ್ಪ ದಿನ ಮಟ್ಟಿಗೆ ಹೋದೆ. ಅಲ್ಲಿ ಸ್ವಲ್ಪ ದುಡ್ಡು ಮಾಡಿದೆ. ನನಗೆ ನಮ್ಗೆ ಅಂಥ ಸ್ಯಾಟಿಸ್ಫ್ಯಾಕ್ಷನ್ ಸಿಗಲಿಲ್ಲ. ಏನಾದ್ರು ಅಟ್ಲೀಸ್ಟು ನಾನು ಒಬ್ಬ ಹಳ್ಳಿ ರೈತನಾಗಿ ಮಗನಾಗಿ ಬಂದು ಒಂದಷ್ಟು ಜನಕ್ಕೆ ನಮ್ಮ ಹಳ್ಳಿಯಿಂದ ಈ ಥರ ನಂತರ ಬಂದವ್ರಿಗೆ ಒಂದಷ್ಟು ಜನಕ್ಕೆ ಜಾಬ್ ಆಪರ್ಚುನಿಟಿ ಕೊಡೋಣ, ಒಂದು ಇಂಡಸ್ಟ್ರಿ ಮಾಡೋಣ.
ಹ್ಮ್
ಎಲ್ಲರೂ ಬರೀ ಬೆಂಗಳೂರಿನವರು, ಈ ದೊಡ್ಡ ದೊಡ್ಡ ನಾರ್ತ್ ಇಂಡಿಯನ್ಸು ಅವ್ರು ಇವರೇ ಮಾಡ್ತಾರೆ, ನಾವ್ಯಾಕೋ ಒಂದು ಮಾಡಬಾರ್ದು ಅಂತೇಳಿ ನಾನು ಎರಡು ಸಾವಿರದ ಐದರಲ್ಲಿ ಈ ಕಂಪ್ನಿನ ಸ್ಥಾಪನೆ ಮಾಡಿ ಭಾರಿ ಕಷ್ಟಗಳೇ ಕಷ್ಟದಿಂದ ಅನುಭವಿಸ್ದೆ ನಾನು. ಯಾಕಾದ್ರು ಈ ಫೀಲ್ಡಿಗೆ ಬಂದಪ್ಪ ಅನ್ನುವಷ್ಟು ಒಂದು ತ್ರೀ ಇಯರ್ಸು ನಾನು ಭಾರಿ ಇದು ಮಾಡ್ಕೊಂಡೆ, ಅಯ್ಯೋ ನನ್ನ ಇದರಲ್ಲೇ ಕಂಟಿನ್ಯೂ ಮಾಡಬೇಕಾಗಿತ್ತು, ನಾನು ಯಾಕೆ ಬಂದೆ ಅಂತ. ಆಮೇಲೆ ನನಗೆ ಯಾವಾಗಲೂ ನಮ್ಮ ತಾಯಿ ಹೇಳ್ತಾಯಿದ್ರು, ಅಟ್ಲೀಸ್ಟು ಮಗನೇ ನೀನು ಒಂದಷ್ಟು ಜನಕ್ಕೆ ಕೆಲಸ ಕೊಡಪ್ಪ, ಒಳ್ಳೇದಾಗುತ್ತೆ ನಿನ್ನ ಮಕ್ಕಳಿಗೆ, ನಿನ್ನ ಫ್ಯಾಮ್ಲಿಗೆ ಅಂತ. ಅದ್ರ ಜೊತೆಗೆ ನಾನು ನನ್ನ ಮಿಸ್ಸಸ್ ಕೂಡ ನನಗೆ ಬೆನ್ನೆಲುಬಾಗಿ ನಿಂತ್ಕೊಂಡು, ಇಲ್ಲ ಇಲ್ಲ ಒಳ್ಳೆ ಕೆಲಸ ರೀ ನೀವು ಮಾಡಿ, ಒಂದು ಇಂಡಸ್ಟ್ರಿ ಮಾಡೋಣ, ಒಂದಷ್ಟು ಜನ ಕೆಲಸ ಕೊಡೋಣ, ಒಳ್ಳೆ ಒಳ್ಳೇದಾಗತ್ತೆ ಅಂತೇಳಿ ನನಗೆ ಸಪೋರ್ಟಿವ್ ಆಗಿ ನಿಂತ್ಕೊಂಡ್ರು. ನಿಂತ್ಕೊಂಡು ಕೆಲವು ನನ್ನ ಆತ್ಮೀಯ ಸ್ನೇಹಿತರುಗಳು ಅವರು ಇವರು ಎಲ್ಲರೂ ಸೇರಿ ನನಗೆ ಹಾಗೂ ಬಿಗಿನಿಂಗಲ್ಲಿ ಭಾರಿ ಕಷ್ಟ ಆಯಿತು ಮಾಡ್ಬೇಕಾದ್ರೆ. ಯಾಕಂದರೆ ಹೊಸ ಫೀಲ್ಡು, ನಮಗೆ ಇದ್ರ ಬಗ್ಗೆ ಅನುಭವ ಇಲ್ಲ, ಏನಪ್ಪ ಎತ್ತಪ್ಪ ಅಂತ ಒಂದು ತ್ರೀ ಇಯರ್ಸ್ ಅಂತೂ ನಾನು ಯಾಕೆ ಈ ಫೀಲ್ಡಿಗೆ ಬಂದು ಅನ್ನುವಷ್ಟು ಇದಾಗಾಯಿತು. ಆಮೇಲೆ ನಾನು ಭಾರಿ ಒಂಥರ ಒಂದು ಚಾಲೆಂಜಿಂಗ್ ತೊಗೊಂಡು ಯಾಕೆ ಒಂದು ಪ್ರೂವ್ ಮಾಡೋಣ, ಇವರೇ ಎಲ್ಲ ಸಾಧ್ಯ ಆಗುತ್ತೆ ಅಂಥೇಳಿ ಡೆಡಿಕೇಟೆಡ್ ಆಗಿ ಇದು ಮಾಡಿ, ನಾನು ನನ್ನ ಪಾರ್ಟ್ನರು ಇದ್ದರು, ಇವಾಗ ಅವರಿಲ್ಲ, ಈಗ ಎಲ್ಲ ಹೈದ್ರಾಬಾದ್ನಲ್ಲಿ ಇದು ಮಾಡ್ಕೊಂಡು ಹೋಗಿದ್ದಾರೆ. ಈಗ ಲಾಸ್ಟ್ ಫೈವ್ ಇಯರ್ಸಿಂದ ಇದು ಮಾಡಿದ್ದೇವೆ. ನನ್ನ ಮಗನೂ ಜಾಯ್ನ್ ಆಗಿದ್ದಾನೆ ಟೂ ಇಯರ್ಸ್ ಬ್ಯಾಕು. ಅವನು ಬಿ ಇ ಮಾಡಿ ಟೂ ಇಯರ್ಸ್ ವರ್ಕ್ ಮಾಡ್ದ, ಬೇರೆ ಕಂಪ್ನಿಯಲ್ಲಿ ವರ್ಕ್ ಮಾಡಿ ಈಗ ಇಲ್ಲಪ್ಪ ನಾನು ಜಾಯ್ನ್ ಆಗ್ತೀನಿ, ಕಂಪ್ನಿನ ಇನ್ನೂ ದೊಡ್ಡ ಮಟ್ಟದಲ್ಲಿ ಬೆಳೆಸೋಣ ಅಂತ ಹೇಳಿ ಟೂ ಇಯರ್ಸಿಂದ ಬಂದಿದ್ದಾನೆ. ಈಗ ಅವನು ಮ್ಯಾನೇಜಿಂಗ್ ಡೈರೆಕ್ಟ್ರು, ನನ್ನ ಮಿಸ್ಸಸ್ ಇವರು ಕೂಡ ಫೌಂಡರ್ ಡೈರೆಕ್ಟರ್ ಆಗಿದ್ದಾರೆ. ಇವರು ನಾವು ಎಲ್ಲ ಸೇರಿಕೊಂಡು ಮಾಡಿ ನನಗೆ ಈಗ ಲಾಸ್ಟು ಟೂ ತೌಸಂಡ್ ಏಯ್ಟೀನಿಂದ ನಮ್ಮ ಕಂಪ್ನಿ ಒಂದು ವರ್ಲ್ಡ್ ಕ್ಲಾಸ್ ಸ್ಟ್ಯಾಂಡರ್ಡ್ ಇದರಲ್ಲಿ ನಡೀತಾ ಇದೆ.
ಎಸ್, ಇನ್ನು ಸರ್ ಆಗಲೇ ಹೇಳ್ತಾ ಇದ್ರು, ಅಂದರೆ ಸಾಕಷ್ಟು ಚಾಲೆಂಜಸ್ ಇತ್ತು, ಒಂದು ಸ್ಟಾರ್ಟಿಂಗ್ ಒಂದು ಮೂರು ವರ್ಷ ಯಾಕಾದರೂ ಮಾಡಿದ್ನೋ ಅಂತ ಅನ್ಕೊಂಡೆ ಅಂತ. ಸೊ ಈಗ ಯಾವುದೇ ಬಿಸ್ನೆಸ್ ಆಗಿರ್ಬೋದು, ಅದ್ರಲ್ಲಿ ಸಾಕಷ್ಟು ಏಳು ಬೀಳು ಇರುತ್ತೆ. ಏನು ಆ, ಕಾಲಿಟ್ಟಿದ ತಕ್ಷಣ ಪ್ರಾಫಿಟ್ ಬೇಕು ಅಂದರೆ ಅದು ಸಾಧ್ಯನೇ ಇಲ್ಲ. ಸೊ ಈ ರೀತಿ ಕಷ್ಟದ ಸಮಯದಲ್ಲಿ ನೀವು ಹೇಗೆ ಅವರಿಗೆ ಸಪೋರ್ಟ್ ಆಗಿ ನಿಂತ್ರಿ? ಜೊತೆಗೆ ನೀವು ಇವಾಗಿನ ಯುವಕರಿಗೆ ಬಿಸ್ನೆಸ್ ಮಾಡಬೇಕು ಅನ್ನೋರಿಗೆ ಏನು ಮೆಸೇಜ್ ಕೊಡ್ತೀರಾ ಮೇಡಮ್?
ಈಗಿನ ಯುವಕರಿಗೆ ಪೇಷನ್ಸ್ ಇಲ್ಲ ಮೇಡಮ್.
ತಕ್ಷಣ ಪ್ರಾಫಿಟ್ ಬೇಕು.
ತಕ್ಷ ಇವತ್ತು ಹಾಕಿದ್ರೆ ದುಡ್ಡು ನಾಳೆ ಬಂದ್ಬಿಡ್ಬೇಕು ದುಡ್ಡು, ಅದು ಯಾವತ್ತೂ ಆಗಲ್ಲ. ಸಸ್ಟೇನ್ ಆಗಬೇಕು, ತುಂಬ ಲಾಂಗ್ ಲಾಸ್ಟಿಂಗ್ ಆಗಬೇಕು ಅಂದರೆ ಫಸ್ಟ್ ಆಫ್ ಆಲ್ ಪೇಷನ್ಸ್ ಕಲಿಬೇಕು, ಸರಿಯಾದ ದಾರಿಲಿ ನಡೆಯೋದು ಕಲಿಬೇಕು. ಈಗಿನ ಯುವಕರು ಯಾವುದೂ ಓವರ್ ನೈಟ್ ಏನು ಯಾರಿಗೂ ಸಿಗಲ್ಲ, ನಮಗೂ ಸಿಗಲ್ಲ, ಯಾರಿಗೂ ಸಿಗಲ್ಲ.
ತುಂಬ ಚಾಲೆಂಜಸ್ ಇತ್ತು. ಬಟ್ ಇವ್ರೇನಾದ್ರು ಅಪ್ಸೆಟ್ ಆದಾಗ ನಾನು ಅಂತಿದ್ದೆ, ನಾವೇನು ರಾಜರಂಗೆ ಬದುಕಬೇಕಾರಿ, ಸ್ಕ್ರ್ಯಾಚಿಂದ ಶುರು ಮಾಡೋಣ ಬಿಡಿ.
ಬಟ್ ಅದು ಆಕ್ಚುಲಿ ತುಂಬಾ ಇಂಪಾರ್ಟೆಂಟ್. ಯಾಕಂದ್ರೆ ಇವಾಗಿನ ಕಾಲದಲ್ಲಿ ಹೆಂಡ್ತಿನೂ ಎಷ್ಟು ಅವರಿಗೆ ಪ್ರೋತ್ಸಾಹ ಕೊಡ್ತಾರೆ ಅನ್ನೋದು ಇಂಪಾರ್ಟೆಂಟ್. ಅಯ್ಯೋ ಪಕ್ಕದ ಮನೆಯವ್ರು ಕಾರ್ ತಗೊಂಡ್ರು, ನೀವ್ ಯಾಕಿನ್ನೂ ಹಿಂಗಿದ್ರೆ, ಆ ಥರ ಸಖತ್ ಜನ ಪ್ರೆಷರ್ ಹಾಕೋರು ಇರ್ತಾರೆ. ಬಟ್ ನಿಮ್ ತರ ಅರ್ಥ ಮಾಡ್ಕೊಂಡಿರೋ ಒಂದು ಹೆಂಡತಿ ಸಿಕ್ಕಿದ್ದು I think ಸರಿಂದು ಲಕ್ಕು ಪುಣ್ಯ ಅಂತ ಹೇಳ್ಬೋದು.
ಇಲ್ಲ, ನಾನು ಯಾವಾಗಲೂ ಅಂತಿದ್ದೆ, ಇದು ಇಶ್ ಇದು ಶುರು ಮಾಡೋಕ್ಕಿಂತ ಮುಂಚೆನೂ ನಮಗೆ ತುಂಬ ಚಾಲೆಂಜಸ್ಸು, ತುಂಬ ಇದು ಪ್ರಾಬ್ಲಮ್ಸ್ ಎಲ್ಲ ಇತ್ತು. ಅವಾಗ ಇವ್ರು ಬೇಜಾರು ಮಾಡ್ಕೊಂಬರೋರು. ಅಂದೆ, ನಾನು ಓದಿದ್ದೀನಿ, ನಾನು ಮಾಸ್ಟರ್ ಡಿಗ್ರಿ ಮಾಡಿದ್ದೀನಿ, ನೀವು ಇಂಜಿನಿಯರ್, ಬಿಡಪ್ಪ ಕೆಲ್ಸಕ್ಕೆ ಹೋಗ್ತೀನಿ ನಾನು, ಏನಂತೆ ಸ್ಕ್ರ್ಯಾಚಿಂದ ಶುರು ಮಾಡೋಣ. ಯಾರು ಯಾರು ಏನಾದರೂ ಅಂದ್ಕೊಳ್ಳಿ, ಅನ್ನೋರು ಬಂದು ಯಾರು ನಮ್ಮ ಜೀವನ ನಡ್ಸಲ್ಲ, ನಮ್ಮ ಜೀವನ ನಾವೇ ನಡ್ಸ್ಕೋಬೇಕು. ಅದ್ರಲ್ಲಿ ಏನಂತೆ, ಸ್ಕ್ರ್ಯಾಚಿಂದ ಶುರು ಮಾಡೋಣ, ತಲೆ ಕೆಡ್ಸ್ಕೋಬೇಡಿ. ಏನಂದ್ರೆ ನಮ್ದು ಪ್ರಯತ್ನ ಪ್ರಾಮಾಣಿಕತೆ ಇರಬೇಕು ಅಷ್ಟೇ.
ಹೌದು
ಅಷ್ಟೇ ಮೇಡಮ್ ನಾನು ಯಾವಾಗಲೂ ಹೇಳ್ತಾ ಇದ್ದಿದ್ದು. ಅವ್ರಿಗೆ ಯಾವತ್ತೂ ನಾನು ಪ್ರೆಷರ್ ಕೊಟ್ಟಿಲ್ಲ.
ಅದು ಇಂಪಾರ್ಟೆಂಟ್ ಆಕ್ಚುಲಿ.
ಕೋಪ ಮಾಡ್ಕೊಂಡಿದ್ದೀನಿ, ಇಲ್ಲ ಅಂತ ಹೇಳಲ್ಲ, ಜಗಳ ಮಾಡಿದ್ದೀನಿ ಎಲ್ಲ ಟ್ರಿವಿಯಲ್ ರೀಸನ್ಸ್ಗೆ.
ಖಂಡಿತವಾಗ್ಲೂ ಮೇಡಮ್.
That is, ಜಗಳನೇ ಮಾಡಿಲ್ಲ, ಕೋಪನೇ ಮಾಡ್ಕೊಂಡಿಲ್ಲ ಅಂದರೆ ಯಾವ ಸಂಸಾರನೂ ಇರಲ್ಲ.
ಹೌದು
ಬಟ್ ಅವ್ರಿಗೆ ಯಾವತ್ತೂ ನನಗೆ ಇದೇ ಬೇಕು ಅದೇ ಬೇಕು ಯಾವತ್ತೂ ನಾನು ಅವ್ರನ್ನ ಪ್ರೆಷರೈಸು. ಇವತ್ತಿಗೂ ಅವ್ರು ಏನಾದರೂ ಬಿಸ್ನೆಸ್ಸಿಗೆ ಕೈ ಹಾಕಿದ್ರೆ ಒಂದು ಪಾಸ್ಟ್ ಫಿಫ್ಟೀನ್ ಇಯರ್ಸಿಂದ ಸಾಕು ರೀ ನಮಗೆ, ಕೊಟ್ಟು ದೇವ್ರು ಕೊಟ್ಟಿರೋಷ್ಟು ಸಾಕು, ಇನ್ನೇನು ಬೇಕು, ಆರಾಮಾಗಿರೋಣ, ಏನಕ್ಕೆ ಈ ವಯಸ್ಸಲ್ಲೂ ಪ್ರೆಷರ್ ತಗೊಳ್ತೀರಾ, ಅವಶ್ಯಕತೆ ಇಲ್ಲ. Because ಎಷ್ಟು ಸಂಪಾದಿಸಿದ್ರು ಅಷ್ಟೇ madam, at the end of the day ನಾವು ಪೀಸ್ ಆಫ್ ಮೈಂಡ್ ಇರಬೇಕು, ನಮಗೆ ನೆಮ್ಮದಿ ಬೇಕು.
ಹೌದು ಹ್ಮ್ ಹ್ಮ್ ಬೇಕು, ನೆಮ್ಮದಿ ಬೇಕು. ಹೌದು. ಹ್ಮ್
ನೆಮ್ಮದಿ ಮುಂದೆ ಯಾವ ದುಡ್ಡು ಯಾವುದು ಶಾಶ್ವತ ಅಲ್ಲ.
ಹ್ಮ್
ಸೊ ಅವ್ರಿಗೆ ಅನ್ ಅವ್ರಿಗೆ ಯಾವಾಗಲೂ ಅಂತೀನಿ, ಈ ವಯಸ್ಸಲ್ಲಿ ತಗೋಬೇಡಪ್ಪ, ನೀವು ಟೆನ್ಷನ್ ತಗೋಬೇಡಿ, ಆರಾಮಾಗಿರೋಣ ಸಾಕು.
ಹ್ಮ್ ಹ್ಮ್
ಮಕ್ಕಳು ಅವ್ರ ಜೀವನ ಅವ್ರು ರೂಢಿಸ್ಕೊಳಕ್ಕೆ ಬರುತ್ತೆ, ಮಕ್ಕಳು ಬುದ್ಧಿವಂತರು ಇದ್ದಾರೆ ಇವಾಗ, ಅವ್ರಿಗೇನು ನಾವೇನು ಇದು ಮಾಡೋದೇನು ಬೇಡ, ಅವ್ರನ್ನ ನಮ್ಮ ನಮ್ಮನ್ನು ನೋಡಿ ಬೆಳೆದಿದ್ದಾರೆ ಆ್ಯಕ್ಚುಲಿ.
ಹ್ಮ್ ಹ್ಮ್ ಹೌದು ಹ್ಮ್
ಅದೊಂದು ಮೇಡಮ್, ಮಕ್ಕಳು ಏನು ಹೇಳಲಿಲ್ಲ ಅಂದರು they are silent viewers of their parents.
hmm ಹ್ಮ್ ಹೌದು ಹ್ಮ್
ನಾನು ನೋಡಿರೋದ್ರಲ್ಲಿ, because ನನ್ನ ಮಕ್ಕಳು ಒಂದೊಂದು ಹೇಳ್ದಾಗ ಹೌದಲ್ವ ನಾನು ಇದು ಹೇಳ್ಕೊಟ್ಟೇ ಇಲ್ಲ, ಬಟ್ ಅವ್ರು ಹೆಂಗೆ ಕಲ್ತಿದ್ದಾರೆ ಅಂದರೆ ನಮ್ಮನ್ನು ನೋಡಿರ್ತಾರೆ ಅವರು.
ನೋಡೇ ಕಲ್ತಿರ್ತಾರೆ. ಹೌದು. ಹ್ಮ್ ಹ್ಮ್
ಸೊ ಎಲ್ಲನೂ ಮಕ್ಕಳಿಗೆ ನಾವು ಹೇಳ್ಕೊಡೋದು ಬೇಕಾಗಿಲ್ಲ, ಬಟ್ ನಾವು ಯಾವ ರೀತಿ ಬದುಕ್ತಾ ಇದ್ದೀವಿ ಅನ್ನೋದು ಮಕ್ಳಿಗೆ ನಾವು ತೋರಿಸ್ಕೊಡ್ಬೇಕು ಅಷ್ಟೇ. ಅವ್ರು ಕಲಿತಾರೆ, ಇವತ್ತಲ್ಲ ನಾಳೆ ಅವ್ರಿಗೆ ಅದು ರಿಜಿಸ್ಟರ್ ಆಗೇ ಆಗುತ್ತೆ ಮೈಂಡಲ್ಲಿ.
ಓಕೆ ಸರ್, ಇನ್ನು ಎಲ್ಲರಿಗೂ ಬಿಸ್ಕೆಟ್ ಅಂದ್ರೆ ಇಷ್ಟ ಇರುತ್ತೆ, ಆದ್ರೆ ಬಿಸ್ಕೆಟ್ ಹೆಂಗೆ ತಯಾರಾಗುತ್ತೆ ಅಂತ ಎಲ್ಲರೂ ನೋಡಿರಲ್ಲ, ಕ್ಯೂರಿಯಾಸಿಟಿ ಇರುತ್ತೆ, ಒಳ್ಳೆ ಅರೋಮಾ ಬೇರೆ ಬರ್ತಾ ಇದೆ. ಸೊ ನಿಮ್ಮ ಫ್ಯಾಕ್ಟ್ರಿ ಒಳಗೆ ತೋರಿಸ್ಬಿಡಿ ಸರ್ ಒಂದ್ಸಲ ಹೇಗೆ ಅಂತ.
ಹ್ಞೂ ಖಂಡ್ ಖಂಡಿತವಾಗ್ಲೂ ಬನ್ನಿ ಮೇಡಮ್, ಖಂಡಿತವಾಗ್ಲೂ ಬನ್ನಿ, ಫ್ಯಾಕ್ಟ್ರಿ ನೋಡಿ ನೀವು ನಮ್ಮ ಎಂಪ್ಲಾಯೀಸ್ ಫೀಡ್ಬ್ಯಾಕು ತಗೊಳ್ಳಿ, ಫ್ಯಾಕ್ಟ್ರಿ ಯಾವ ರೀತಿ ಇದೆ.
ಹ್ಮ್
ಇದು ನೀವು ಬಂದಿರೋ ಅಂತಲ್ಲ, ಯಾ ನೀವು ಯಾವಾಗ ಬೇಕಾದ್ರೆ ಎನಿ ಟೈಮ್ ಬರ್ಬೋದು. ನಾನು ಹೇಳಿದ್ನಲ್ಲ ಮೇಡಮ್, ಈಗ ಎ ಐ ಬಿ ಅಂದರೆ ಅದು ಸರ್ಪ್ರೈಸ್ ಆಡಿಟ್ಟು.
ಹ್ಮ್ ಹ್ಮ್ ಹೇಳಲ್ಲ ಏನಿಲ್ಲ, ಹಾಗೆ ಬರ್ತಾರೆ.
ಅವರು ಈವನ್ ಕೆನಡಾ ಅಮೇರಿ ಅಮೇರಿ ಕೆನಡಾ ಅಮೇರಿಕದಿಂದ ಬರ್ತಾರೆ ಅವರು.
ಹ್ಮ್
ಯಾವಾಗ ಬರ್ತಾರಲ್ಲ, ಇಲ್ಲಿ ಫ್ಯಾಕ್ಟ್ರಿ ಒಳಗಡೆ ಬಂದಮೇಲೆ ಗೊತ್ತಾಗೋದು.
ಹ್ಮ್ ಹ್ಮ್
ಸರ್ಪ್ರೈಸ್ ವಿಸಿಟ್ ಮಾಡ್ತಾರೆ ಎಲ್ಲ, ಅವ್ರ ನಾಮ್ಸಲ್ಲಿದ್ದರೆ ಮಾತ್ರ ನಮಗೆ ಸಕ್ಸಸ್ ಇದು ಮಾಡ್ತಾರೆ, ತೌಸಂಡ್ ಮಾರ್ಕ್ಸ್ ಇರ್ತದೆ, ಇದು ಕೊಡ್ತಾರೆ. ಇಲ್ಲಾಂದರೆ ಅವರು ಒಪ್ಪೋಕ್ಕೆ ಹೋಗಲ್ಲ. ಅದು ಏಳನೇ ಎಂಟನೇ ವರ್ಷ ನಮ್ಮದು A E B standard world class ಸ್ಟ್ಯಾಂಡರ್ಡಲ್ಲಿ factory ನಡೀತಾ ಇದೆ. ಅದನ್ನು ನಾನು ಹೆಮ್ಮೆಯಿಂದ ಹೇಳ್ತೀನಿ ಮೇಡಮ್, it's ನಮ್ಮದು world class factory international standard ನಡೀತಾ ಇದೆ ಅನ್ನೋ ಇದು. ಹೈಜೀನಲ್ಲಿ ಇದರಲ್ಲಿ ಕ್ವಾಲಿಟಿಲಿ ನಾವು ಯಾವತ್ತೂ ಕಾಂಪ್ರೋ ಆಗಿಲ್ಲ ಮೇಡಮ್. ನಮ್ಮ ಸಕ್ಸಸ್ ಏನಂತಂದರೆ ನನ್ನಿದು ನಾನು ಎಲ್ರಿಗೂ ಅದೇ ಹೇಳೋದು, ಯಾವುದೇ ಕಾರಣದಿಂದ ಫ್ಯಾಕ್ಟ್ರಿ ಹೈಜೀನ್ ಇರ್ಬೋದು, ಕ್ವಾಲಿಟಿಲಿ ಕಾಂಪ್ರೋ ಹಾಕ್ಕೋಬೇಡಿ. Customer satisfaction is very important. Customers ಇದಾದರೆ ನಾವು ಅವರೇ ನಮಗೆ ದೇವರಿದ್ದಂಗೆ, God ನಮಗೆ.
Customer is God always.
ಕಸ್ಟಮರ್ಸು ಇದು ಮಾಡಿಲ್ಲ ರಜೆ ಒಂದ್ಸಲಿ ಅವ್ರು ಒಪ್ಪಿಲ್ಲ ಅಂತಂದರೆ ಕೆಲವು ಟೈಮ್ ಏನಾಗ್ತಾದೆ ಮೇಡಮ್, ನೀವು ಬೆಂಗಳೂರಲ್ಲಿ ನನಗೆ ಬಂದು ಫೀಡ್ಬ್ಯಾಕು ಪ್ಯಾರಾಮೌಂಟ್ ಇದು ಬಿಸ್ಕೆಟ್ ಕೊಡಿ ಅಂತ ಕೇಳ್ತಾರಂತೆ ಅಂಗಡಿಗೆ ಹೋಗ್ಬಿಟ್ಟು, ಪ್ಯಾರಾಮೌಂಟ್ ಪ್ರೊಡ್ಯೂಸ್ ಆಗಿರೋದು ಕೊಡಿ ಹ್ಞೂ ಅಂತ.
ಹ್ಮ್ ಹ್ಮ್ ಕೊಡಿ ಅಂತ. ಓಕೆ, ಹಾ ಹಾ ಹ್ಮ್ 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 ಹ್ಮ್
ಯೂಸ್ವಲಿ ಯಾರು ಇದು ಮಾಡ್ಕೋಲ್ಲ. ಇಲ್ಲಿ ಹತ್ತಾರು ಫ್ಯಾಕ್ಟ್ರಿಗಳಿವೆ ಮೇಡಮ್ ಬ್ರಿಟಾನಿಗೆ ಈ ಥರ ಮಾಡೋದು.
ಹ್ಮ್ ಹೌದು. ಹ್ಮ್ ಹ್ಮ್ ಹ್ಮ್
ಅಲ್ಲಿ ಪ್ಯಾರಾಮೌಂಟಲ್ಲಿ ಮಾಡಿರೋದು ಬಿಸ್ಕೆಟ್ ಕೊಡಿ ಅಂತ ಕೇಳ್ತಾರಂತೆ. ನಮ್ಗೆ ಆ ಫೀಡ್ಬ್ಯಾಕ್ ಬಂತು, ಭಾರಿ ಖುಷಿ ಆಗುತ್ತೆ.
ಹ್ಮ್ ಹ್ಮ್ ಹೌದು. ಹ್ಮ್ ಅದಕ್ಕಿಂತ ಇನ್ನೇನ್ ಬೇಕು ಸರ್?
ಯಾಕೆಂದರೆ ಪ್ಯಾರಾಮೌಂಟ್ ಹಾಂ ಇನ್ನೇನು ಬೇಕು, ಅದೊಂದು ನಮಗೆ ಖುಷಿಯಾದ ವಿಷಯ.
ಹ್ಮ್ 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 ಎಸ್, ಇನ್ನು ಫ್ಯಾಕ್ಟ್ರಿ ಒಳಗೆ ಹೋಗ್ತಾ ಇದೀವಿ. ಫ್ಯಾಕ್ಟ್ರಿ ಒಳಗೆ ಹೋಗ್ಬೇಕು ಅಂದ್ರೆ ಕೆಲವೊಂದಿಷ್ಟು ರೂಲ್ಸ್ ಇರುತ್ತೆ, ಪ್ರೋಟೋಕಾಲ್ಸ್ ಇರುತ್ತೆ. ಅದನ್ನ ನೋಡ್ಕೊಳ್ಳೋಕೆ ಇಲ್ಲಿ ಇಬ್ರು ಲೇಡಿ ಟೈಗರ್ಸ್ ನಿಂತಿದ್ದಾರೆ. ಸೊ ಅವ್ರನ್ನ ಮಾತಾಡ್ಸೋಣ. ಎಸ್, ನಮಸ್ತೆ ಮೇಡಮ್, ನಿಮ್ ಹೆಸರು?
ನಮಸ್ತೆ, ರತ್ನಮ್ಮ ಮೇಡಮ್. ರತ್ನಮ್ಮ ಅಂತ.
ನಿಮ್ ಹೆಸರು?
ರೂಪಾ ಅಂತ ಮೇಡಮ್.
ರೂಪಾ ಅಂತ. ಓಕೆ, ಸೊ ಏನೆಲ್ಲ ಸೆಕ್ಯೂರಿಟಿ ಪ್ರೊಸೀಜರ್ ಇರುತ್ತೆ ಇಲ್ಲಿ, ಹೇಗೆ ಅಂತ?
ಮೇಡಮ್, ವಿಸಿಟರ್ ಒಳಗಡೆ ಇನ್ಸೈಡ್ ಆಗಬೇಕಾದ್ರೆ ವಾಚು, ರಿಂಗು, ಚೈನ್ ಇದು ಅಲೋ ಇಲ್ಲ ಮೇಡಮ್. ಫುಡ್ ಇಂಡಸ್ಟ್ರಿ ಅಲ್ವಾ ಇದು, ಸ್ಟೋನ್ ಏನೂ ಅಲೋ ಇಲ್ಲ, ಅದು ಏನು ಹಾಕೊಂಡು ಹೋಗಂಗಿಲ್ಲ ಮೇಡಮ್. ಮತ್ತು ಕ್ಯಾರಿ ಬ್ಯಾಗು, ಮೆಡಿಕಲ್ ಮೆಡಿಸಿನ್ದು ಅದೆಲ್ಲ ಏನು ತೊಗೊಂಡು ಹೋಗಂಗಿಲ್ಲ. ಸ್ಟೋನ್ ಇನ್ಸೈಡ್ ಏನು ತೊಗೊಂಡು ಅಲೋ ಇಲ್ಲ ಮೇಡಮ್, ಏನು ಹಾಕೊಂಡು ಹೋಗಂಗಿಲ್ಲ.
ಸೊ ಅಂದ್ರೆ ಯಾರೇ ಬಂದ್ರು ನೀವು ಅಲೋ ಮಾಡಲ್ಲ?
ಹಾಂ ಹಾಂ ಮೇಡಮ್,
ಯಾರೇ ಬಂದರು ಮೇಡಮ್ ಅಷ್ಟೇ, ಕೃಷ್ಣಪ್ಪ ಸರ್ ಬಂದರು ಅಷ್ಟೇ ತೆಗಿತಾರೆ ಮೇಡಮ್. ಅವ್ರು ತೆಗೆದ್ಬಿಟ್ಟೆ ಹೋಗ್ತಾರೆ ಮೇಡಮ್. ಪ್ರತಿಯೊಬ್ಬರು ವಿಸಿಟರ್ ಆಗಲಿ ಯಾರೇ ಆಗಲಿ ಚೆಕ್ಕೇ ಮಾಡಿ ಕಳಿಸ್ತೀವಿ ಮೇಡಮ್ ಒಬ್ರಿಗೂ.
ಫುಡ್ ಇಂಡಸ್ಟ್ರಿ
ಮತ್ತು ಒಳಗಡೆ ಗುಟ್ಕಾಸ್ ಆಗಲಿ ಬೇರೆ ಯಾವುದೇ ಅನ್ವಾಂಟೆಡ್ ಥಿಂಗ್ಸು ಯಾವುದು ಅಲೋ ಮಾಡಲ್ಲ ಮೇಡಮ್ ಒಳಗಡೆ. ಹಾಂ ಮೇಡಮ್.
ಓಕೆ, ಇನ್ನು ಅಂದ್ರೆ ಈ ಆ, ಒಂದು ಫ್ಯಾಕ್ಟ್ರಿಗೆ ದೊಡ್ಡ ದೊಡ್ಡ ವ್ಯಕ್ತಿಗಳೆಲ್ಲ ಬರ್ತಾ ಇರ್ತಾರೆ, ಅವ್ರನ್ನ ಹೆಂಗ್ ಹ್ಯಾಂಡಲ್ ಮಾಡ್ತೀರಾ, ಅಂದ್ರೆ ಹೆಂಗ್ ಕೇಳ್ತೀರಾ ಅವರಿಗೆ ಅಂತ?
ರಿಕ್ವೆಸ್ಟ್ ಮಾಡ್ತೀವಿ ಮೇಡಮ್, ಪ್ಲೀಸ್ ಅಂತ ಸೇರಿಸಿ ರಿಕ್ವೆಸ್ಟ್ ಮಾಡ್ಕೊತೀವಿ ಮೇಡಮ್.
ಇನ್ನು ಎಷ್ಟು ವರ್ಷದಿಂದ ಇದ್ದೀರಾ ಮೇಡಮ್ ಇಲ್ಲಿ?
ಮೇಡಮ್ ನಾವು ಫಿಫ್ಟೀನ್ ಇಯರ್ಸಿಂದ ಇದ್ದೀವಿ. ಹಾಂ ಮೇಡಮ್.
ನೀವು?
Fourteen year madam.
So ಹೇಗ್ ಅನ್ಸುತ್ತೆ ಸರ್ ಮೇಡಮ್ ಬಗ್ಗೆ ಏನ್ ಹೇಳ್ತೀರಾ ಅಂತ?
ಅವ್ರನ್ನ ನಮ್ಮ ಆತ್ಮೀಯರಿಗಿಂತ ಚೆನ್ನಾಗೇ ನೋಡ್ಕೋತಾರೆ ಮೇಡಮ್ ನಮ್ಮನ್ನ ತುಂಬ. ಎಲ್ಲರೂ ನಮ್ಮ ಪರ್ಸ್ನಲಿ ಆಗ್ಬೋದು, ಅಫಿಷಿಯಲಿ ಆಗ್ಬೋದು. ಮತ್ತು ನಮ್ಗೆ ಏನಾರ ಪ್ರಾಬ್ಲಮ್, ಹೆಲ್ತ್ ಪ್ರಾಬ್ಲಮ್ ಆದರೂ ಅಷ್ಟೇ ಮೇಡಮ್, ತುಂಬ ಚೆನ್ನಾಗಿ ನೋಡ್ಕೋತಾರೆ. ಅದನ್ನೆಲ್ಲ ಅವರೇ ಪೇ ಮಾಡ್ತಾರೆ. ಮತ್ತು ನಮಗೆ ಏನಾನ ಎಮರ್ಜೆನ್ಸಿ ಇದೆ ಸರ್, ಏನೋ ನಮ್ಗೆ ಪ್ರಾಬ್ಲಮ್ ಇದೆ, ಹಾಂ ಎಲ್ಲ ಅರ್ಥ ಮಾಡ್ಕೋತಾರೆ ಮೇಡಮ್, ಎಲ್ಲ ಇದೆ ಮೇಡಮ್.
ಸೊ ಯಾಕಂದ್ರೆ ನೀವು ಫಿಫ್ಟೀನ್ ಫೋರ್ಟೀನ್ ಇಯರ್ಸ್ ಇಂದ ಇರೋದ್ ನೋಡಿದ್ರೆ ಗೊತ್ತಾಗ್ತದೆ. ನೀವೇನ್ ಹೇಳ್ತೀರಾ ಮೇಡಮ್ ಅವ್ರ ಬಗ್ಗೆ?
ನಾನು ಹಾಗೆ ಮೇಡಮ್. ಮೇಡಮ್ ನಮ್ದು ಫ್ಯಾಮಿಲಿ ಥರ ನೋಡ್ಕೊಂತಾರೆ ಮೇಡಮ್, ಅದು ಹೇಳಕ್ಕೆ ಪದಗಳೇ ಸಾಕಾಗಲ್ಲ ಮೇಡಮ್.
ಫ್ಯಾಮಿಲಿ ಮೇಡಮ್ ನಮಗೆ.
ಅವ್ರು ನಮ್ಮ ಫ್ಯಾಮಿಲಿ ಮೇಡಮ್, ನಮ್ಮನ್ನ ಆ ಥರ ಹೊರಗಡೆ ಥರ ನೋಡೇ ಇಲ್ಲ ಮೇಡಮ್. ಏನೇ ಪ್ರಾಬ್ಲಮ್ ಆದ್ರೂ ಸಪೋರ್ಟ್ ಮಾಡ್ತಾರೆ. ಒಂದು ಮನೇಲಿ ಏನಾದ್ರು ಪ್ರಾಬ್ಲಮ್ ಆದ್ರೂ ನಾವು ಸರ್ ಹೇಳ್ಕೊಂತೀವಿ ಮ್ಯಾನೇಜ್ಮೆಂಟ್ಗೆ ಮೇಡಮ್, ಅವ್ರು ಸಪೋರ್ಟ್ ಮಾಡ್ತಾರೆ ಮೇಡಮ್.
ಸೊ ಒಟ್ಟಾರೆ ಖುಷಿ ಇದೆ, ಅಂದ್ರೆ ಒಂದು ಫ್ಯಾಮಿಲಿ ವಾತಾವರಣ ಇದೆ ಇಲ್ಲಿ.
ಕೆಲ್ಸಕ್ಕೆ ಬರಕ್ಕೆ ಖುಷಿ ಮೇಡಮ್. ಇದು ಮನೆ ಅನ್ಕೊಂಡಿದ್ದೀವಿ ಮೇಡಮ್, ನಮ್ಗೆ ಫ್ಯಾಕ್ಟ್ರಿ ಥರ ಮೇಂಟೈನ್ ಮೇಡಮ್, ಮನೆ ಥರ ಮೇಡಮ್. ಅವರು ನಮ್ಮ ಹತ್ರ ನೋಡ್ಕೊಂಡಿದ್ದಾರೆ ಮೇಡಮ್ ಸರ್.
ಎಸ್, ಫೈನಲಿ ನಾವು ಇವಾಗ ಬಿಸ್ಕೆಟ್ ಫ್ಯಾಕ್ಟರಿ ಒಳಗಿದೀವಿ. ಇಲ್ಲಿ ಯಾವ ರೀತಿ ಪ್ರೋಸೆಸ್ ಆಗುತ್ತೆ ಅಂತ ತಿಳ್ಕೊಳ್ಳೋಣ. ಎಸ್ ಸರ್, ಇಲ್ಲಿ ಯಾವ ರೀತಿ ಪ್ರೋಸೆಸ್ ಆಗುತ್ತೆ?
ಮೇಡಮ್, ಇದ್ರ ಬಗ್ಗೆ ಕಂಪ್ಲೀಟ್ ಸ್ವಲ್ಪ ಡೀಟೇಲ್ ಆಗಿ ಹೇಳೋಕೆ ಮಿಸ್ಟರ್ ದೀಪಕ್ ಅಂತ, ದೀಪಕ್ ಎಚ್ ಆರ್ ಅಂತೇಳಿ ನಮ್ಮ ಫ್ಯಾಕ್ಟ್ರಿ ಮ್ಯಾನೇಜರು. ಇವರು ಲಾಸ್ಟ್ ಫೈವ್ ಇಯರ್ಸ್ ಇದ್ದಾರೆ. ಇವರು ನಮ್ಮ ಎಂಟೈರ್ ಫ್ಯಾಕ್ಟ್ರಿನ ಇವರೇ heading heading is the head of this factory. ತುಂಬಾ ಚೆನ್ನಾಗಿ ಎಫಿಷಿಯಂಟ್ ಆಗಿ ಲಾಟ್ ಆಫ್ ಇಂಪ್ರೂವ್ಮೆಂಟ್ ಆಯ್ತು, ಮಾಡ್ಕೊಂಡು ಹೋಗ್ತಾ ಇದಾರೆ. ಈಗ ತಮಗೆ ಇದನ್ನೆಲ್ಲ ಎಕ್ಸ್ಪ್ಲೈನ್ ಮಾಡ್ತಾರೆ ಮೇಡಮ್ ನೀವು. ದೀಪಕ್, ಎಕ್ಸ್ಪ್ಲೈನ್ ಮಾಡಿ.
ಎಸ್, ನಮಸ್ತೆ ಸರ್.
ನಮಸ್ತೆ
ಸೊ ಈ ಫ್ಯಾಕ್ಟರಿ ಹೆಂಗೆ ನಡೆಯುತ್ತೆ, ನಮ್ಮ ವೀಕ್ಷಕರಿಗೆ ಎಕ್ಸ್ಪ್ಲೇನ್ ಮಾಡಿ.
ಮೇಡಮ್. ನಮ್ಮಲ್ಲಿ ಅರೌಂಡ್ ಏಳ್ನೂರು ಜನ ವರ್ಕರ್ಸ್ ಇದ್ದಾರೆ. ಅದರಲ್ಲಿ ಹಂಡ್ರೆಡ್ ಮೆಂಬರ್ ಸ್ಟಾಫ್ ಇದ್ದಾರೆ. ಈ ಬೇಕಿಂಗ್ ಇಂಡಸ್ಟ್ರಿ ನಿಮ್ಗೆ ಗೊತ್ತಿರೋ ಹಾಗೆ ಆಲ್ರೆಡಿ ಟೂ ತೌಸಂಡ್ ಏಯ್ಟಲ್ಲೇ ಸ್ಟಾರ್ಟ್ ಆಗಿರೋದು. ಬೇಕ್ ಬೇಕಿಂಗ್ ಪ್ರಿನ್ಸಿಪಲ್ ಜನರಲ್ ಪ್ರಿನ್ಸಿಪಲ್ಲೇ ಇದೆ. ಯೂಶಲಿ ನಾವು creaming, mixing, baking and cooling and packing ಅಂತ ಡಿಫ್ರೆಂಟ್ ಸ್ಟೇಜಸ್ ಇರುತ್ತೆ. ಅದರಲ್ಲಿ ನಮ್ಮದು ಮ್ಯಾನುಫ್ಯಾಕ್ಚರಿಂಗ್ ಸೈಡ್ ವೆಟ್ ಝೋನ್ ಆಗಿರೋದ್ರಿಂದ ಅಲ್ಲಿ ಕ್ವಾಲಿಟಿ ಕನ್ಸರ್ನ್ ತುಂಬ ಇರೋದ್ರಿಂದ ನಿಮ್ಮನ್ನು ಅಲ್ಲಿ ಕರ್ಕೊಂಡು ಹೋಗಕ್ ಆಗ್ತಾ ಇಲ್ಲ ನಮಗೆ. ಹಾಗಾಗಿ ನಾವು ಓವನ್ ಇಂದ ಸ್ಟಾರ್ಟ್ ಮಾಡ್ತಾ ಇದೀವಿ ನಿಮಗೆ. ಕ್ರೀಮಿಂಗ್, ಮಿಕ್ಸಿಂಗ್ ಮತ್ತೆ ಮೋಲ್ಡಿಂಗ್ ಆದ್ಮೇಲೆ ಬಿಸ್ಕೆಟ್ ಓವನ್ ಒಳಗಡೆ ಟ್ರಾವೆಲ್ ಆಗುತ್ತೆ. ಅರೌಂಡ್ ಟೂ ಹಂಡ್ರೆಡ್ ಇಂದ ಟೂ ಟ್ವೆಂಟಿ ಇಂದ ಸ್ಟಾರ್ಟ್ ಆಗಿ, ಹಾ ಇದೆಲ್ಲ ಬರ್ನರ್ಸ್, ಓವನ್ ಇದು ಎಂಡ್ ಟು ಎಂಡ್. ನಮ್ಮ ಹತ್ರ ಒಂದು ತ್ರೀ ಹಂಡ್ರೆಡ್ ಫೀಟ್ ಓವನ್ ಇದೆ, ಇನ್ನೊಂದು two naught five feet oven ಇದೆ, ಎರಡು ಓವನ್ ಇದೆ. ಯೂಶಲಿ ನಾವು ಬೇಕಿಂಗ್ ಅಲ್ಲಿ ತುಂಬಾ ಟೆಕ್ನಿಕಲಿ ತುಂಬಾ ಇದೆ ಎಕ್ಸ್ಪ್ಲೇನ್ ಮಾಡಕ್ಕೆ. ಬಟ್ ನಾನು ಜನರಲ್ ಆಗಿ ಎಕ್ಸ್ಪ್ಲೇನ್ ಮಾಡೋದಾದ್ರೆ, ನಮ್ಮ ಮ್ಯಾನುಫ್ಯಾಕ್ಚರಿಂಗ್ ಸೈಡ್ ಅಲ್ಲಿ ಕ್ರೀಮಿಂಗ್ ಮತ್ತೆ ಮಿಕ್ಸಿಂಗ್, ಮೌಲ್ಡಿಂಗ್ ಎಲ್ಲ ಆದ್ಮೇಲೆ ಬೇಕಿಂಗ್ ಅಲ್ಲಿ ಬೇಕಾಗುತ್ತೆ. Around two hundred two twenty ಡಿಗ್ರಿಯಿಂದ start ಆಗಿ ತ್ರೀ ಹಂಡ್ರೆಡ್ ಡಿಗ್ರಿವರೆಗೂ ಬೇಕಾಗುತ್ತೆ. ಬೇಕಿಂಗ್ ಪ್ರಿನ್ಸಿಪಲ್ ಪ್ರಕಾರ ನಾವು ಬೇಕ್ ಮಾಡಿದ ಟೈಮ್ ಮತ್ತೆ ಅದು cooling one and one point five percent ರೇಷಿಯೋದಲ್ಲಿ cooling ಆಗಬೇಕು. ಫಾರ್ ಎಕ್ಸಾಂಪಲ್, ನಾವು ಸಿಕ್ಸ್ ಮಿನಿಟ್ಸ್ ಬೇಕ್ ಮಾಡ್ತೀವಿ ಅಂದ್ರೆ ನೈನ್ ಮಿನಿಟ್ಸ್ ಕೂಲಿಂಗ್ ಆಗಬೇಕು. ಕೂಲಿಂಗ್ ಪ್ರೋಸೆಸ್ ಮುಂದೆ ಇದೆ. ಇದು ಬೇಕಿಂಗ್ ಏರಿಯಾ, ಓವನ್ ಏರಿಯಾ ಅಂತ ಹೇಳ್ತೀವಿ.
ಕಂಪ್ಲೀಟ್ಲಿ ಎಲ್ಲ ಬೇಕಿಂಗ್.
ಹೌದು, ಇದು ಕಂಪ್ಲೀಟ್ಲಿ ಬೇಕಿಂಗ್ ಏರಿಯಾ. ಅಲ್ಲಿಂದ ನಮ್ದು ಕೂಲಿಂಗ್ ಏರಿಯಾ ಸ್ಟಾರ್ಟ್ ಆಗುತ್ತೆ, ನೀವು ಅಲ್ಲಿ ನೋಡ್ಬೋದು. ಅದಾದ್ಮೇಲೆ ನಮ್ದು ಕೂಲಿಂಗ್ ಕನ್ವೇಯರ್ಸ್ ಇದೆ. ಕೂಲಿಂಗ್ ಕನ್ವೇಯರ್ಸ್ ಅಲ್ಲಿ ಬಿಸ್ಕೆಟ್ ಕೂಲ್ ಆಗಿ ಆಮೇಲಿಂದ ಪ್ಯಾಕಿಂಗ್ ಮಿಷಿನ್ಸ್ ಅಲ್ಲಿ ಪ್ಯಾಕ್ ಆಗುತ್ತೆ. ನಾವು ಆಲ್ಮೋಸ್ಟ್ ಅರೌಂಡ್ ಪರ್ ಡೇಗೆ ಹಂಡ್ರೆಡ್ ಅಂಡ್ ಟ್ವೆಂಟಿ ಫೈವ್ ಟನ್ಸ್ ಇಂದ ಹಂಡ್ರೆಡ್ ಅಂಡ್ ತರ್ಟಿ ಟನ್ಸ್ ವರೆಗೂ ಪ್ರೊಡಕ್ಷನ್ ಮಾಡ್ತೀವಿ. ಮ್ಯಾಕ್ಸಿಮಮ್ ಅಂದ್ರೆ ಒಂದ್ ಲೈನಲ್ಲಿ ಏಯ್ಟಿ ಟನ್ಸ್ ವರೆಗೂ ಮಾಡ್ತೀವಿ. ಈ ಲೈನಲ್ಲಿ ಫಿಫ್ಟಿ ಫಿಫ್ಟಿ ಫೈವ್ ಟನ್ಸ್ ವರೆಗೂ ಪ್ರೊಡಕ್ಷನ್ ಮಾಡ್ತೀವಿ. ಇವರು ಸಾರ್ಟರ್ಸ್ ಅಂತ. ಇವ್ರ ಕೆಲಸ ಏನು ಅಂದ್ರೆ, ಬೇಕಿಂಗ್ ಅಲ್ಲಿ ಏನಾದ್ರು ಡಿಫೆಕ್ಟಿವ್ ಬಿಸ್ಕೆಟ್ಸ್ ಬಂದ್ರೆ, ಫಿಸಿಕಲಿ ಐಡೆಂಟಿಫೈ ಮಾಡಬೇಕಾದಂತ ಡಿಫೆಕ್ಟಿವ್ ಬಿಸ್ಕೆಟ್ಸ್ ಬಂದ್ರೆ ಇವ್ರು ಇಲ್ಲಿಂದ ರಿಮೂವ್ ಮಾಡ್ತಾರೆ.
ಓಕೆ, ಏನಾದ್ರು ಡಿಫೆಕ್ಟ್ಸ್ ಇದ್ರೆ
ಡಿಫೆಕ್ಟ್ಸ್ ಇದ್ರೆ ಇವ್ರು ಇಲ್ಲಿಂದ ರಿಮೂವ್ ಮಾಡ್ತಾರೆ. ಇವರು ಟಾಪ್ ಸಾರ್ಟರ್ಸ್. ಮೇಲ್ಗಡೆ ಬಿಸ್ಕೆಟ್ ಅಲ್ಲಿ ಏನೋ ಡಿಫೆಕ್ಟ್ಸ್ ಕಾಣಿಸಿದ್ರೆ ರಿಮೂವ್ ಮಾಡ್ತಾರೆ.
ಡಿಫೆಕ್ಟ್ಸ್ ಅಂದ್ರೆ ಯಾವ ತರ, ಅದನ್ನ ಹೆಂಗೆ ನೋಡಿ ಹೆಂಗೆ ಅವರು ಫೈಂಡ್ ಔಟ್ ಮಾಡ್ತಾರೆ?
ಫಿಸಿಕಲ್ ಡಿಫೆಕ್ಟ್ಸ್, ಫಾರ್ ಎಕ್ಸಾಂಪಲ್ ನಿಮ್ಗೆ ಒಂದು ನಿಮಿಷ.
ಈಗ ನೋಡಿ, ಇದು ಸ್ವಲ್ಪ ಡಾರ್ಕ್ ಅನ್ಸ್ತಾ ಇದೆ. ಡಾರ್ಕ್ ಬಿಸ್ಕೆಟ್ನ ಅವ್ರು ತೆಗ್ದಿದ್ದಾರೆ.
ಜಾಸ್ತಿ ಬರ್ನ್ ಆಗಿದೆ.
ಹಾ ಹೌದು, ಆ ತರ ಬಿಸ್ಕೆಟ್ಸ್ ಎಲ್ಲ ರಿಮೂವ್ ಮಾಡ್ತಾರೆ. ಇನ್ನೇನಾರು ಫಿಸಿಕಲ್ ಡಿಫೆಕ್ಟ್ಸ್ ಇದ್ರೆ ರಿಮೂವ್ ಮಾಡ್ತಾರೆ.
ಓಕೆ,
ಮೌಲ್ಡಿಂಗ್ ಅಲ್ಲಿ ಏನಾದ್ರು ಡಿಫೆಕ್ಟ್ ಜನರೇಟ್ ಆಗಿದ್ರೆ ಅದನ್ನ ರಿಮೂವ್ ಮಾಡ್ತಾರೆ.
ಶೇಪ್ ಅದೆಲ್ಲ.
ಹಾ ಆ ರೀತಿ ಆ ರೀತಿ ಫಿಸಿಕಲ್ ಡಿಫೆಕ್ಟ್ಸ್. ಇದಾದ್ಮೇಲೆ ಬಾಟಮ್ ಸಾರ್ಟರ್ಸ್ ಇದಾರೆ. ಇದು ಮೇಲ್ಗಡೆ ಟಾಪ್ ಫಿನಿಶಿಂಗ್ ಎಲ್ಲ ನೋಡಿ ಸಾರ್ಟಿಂಗ್ ಆಗುವಂತ ಕೆಲಸ. ಕೂಲಿಂಗ್ ಆದ್ಮೇಲೆ ಬಾಟಮ್ ಸಾರ್ಟರ್ಸ್ ಬರ್ತಾರೆ. ಅವ್ರ ಬಾಟಮ್ ಅಲ್ಲಿ ಏನಾದ್ರು ಡಿಫೆಕ್ಟ್ಸ್ ಇದ್ರೆ ಅಲ್ಲಿ ಅಲ್ಲೂ ಮತ್ತೆ ಸಾರ್ಟಿಂಗ್ ಆಗುತ್ತೆ. ಅದಾದ್ಮೇಲೆ ಪ್ಯಾಕಿಂಗ್ ಹೋಗುತ್ತೆ. ಪ್ಯಾಕಿಂಗ್ ಇಂತ ಮುಂಚೆ ಬಿಸ್ಕೆಟ್ಸ್ ಎಲ್ಲ ಮೆಟಲ್ ಡಿಟೆಕ್ಟರ್ ಪಾಸ್ ಆಗುತ್ತೆ. ನಿಮಗೆ minute point one M M metal particle ಇದ್ರೂ ಅದನ್ನ ಡಿಟೆಕ್ಟ್ ಮಾಡಿ ರಿಜೆಕ್ಟ್ ಮಾಡುತ್ತೆ.
ಓಕೆ,
ರಿಜೆಕ್ಟ್ ಆದ್ಮೇಲೆ ಪ್ಯಾಕಿಂಗ್ ಪ್ರೋಸೆಸ್ ಸ್ಟಾರ್ಟ್ ಆಗುತ್ತೆ ನಮ್ದು. ಸೊ ಅದು ಫಿಸಿಕಲ್ ಕಂಟಾಮಿನೇಷನ್ ಏನೇ ಇದ್ರೂ ಅಲ್ಲಿಂದ ತೆಗ್ದ್ಬಿಡ್ತೀವಿ ನಾವು.
ಅಂದ್ರೆ ಸರ್ ಇವರೆಲ್ಲ ಎಂಪ್ಲಾಯೀಸ್ ಯಾವಾಗ್ಲೂ ನಿಂತ್ಕೊಂಡೇ ಕೆಲಸ ಮಾಡ್ಬೇಕಾ ಹೇಗೆ?
ಆಲ್ಮೋಸ್ಟ್ ಅಂದ್ರೆ ಅವಶ್ಯಕತೆ ಇರೋ ಕಡೆ ಮಾತ್ರ ಅವ್ರಿಗೆ ರಿಲೀವಿಂಗ್ ಸಿಸ್ಟಮ್ ಇರುತ್ತೆ. ನಾವು ಟೈಮ್ ಕೊಡ್ತೀವಿ ಅವರಿಗೆ. ಇನ್ ಬಿಟ್ವೀನ್ ಒನ್ ಅವರ್ಸ್ಗೆ ಟೂ ಅವರ್ಸ್ಗೆ ಒಂದ್ಸರಿ ರಿಲೀವ್ ಆಗ್ಬೋದು. ರಿಲೀವಿಂಗ್ಗೆ ಜನ ಇದ್ದಾರೆ. ನಮ್ಮ ಹತ್ರ ರಿಫ್ರೆಶ್ಮೆಂಟ್ ರೂಮ್ ಇದೆ, ಅಲ್ಲಿ ಹೋಗಿ ರೆಸ್ಟ್ ತಗೊಂಡು ಮತ್ತೆ ಬರ್ತಾರೆ. ಅವ್ರಿಗೆ ಅಲ್ಲಿ ಕಾಫಿ, ಟೀ ಆ ಥರ ಎಲ್ಲ ಅರೇಂಜ್ ಮಾಡಿರ್ತೀವಿ. ಅದನ್ನೆಲ್ಲ ಮುಗಿಸ್ಕೊಂಡು ಮತ್ತೆ ಬಂದು ಸ್ಟಾರ್ಟ್ ಮಾಡ್ತಾರೆ.
ಸರ್, ಇದು ಇನ್ನೊಂದು ಬೇರೆ ವೆರೈಟಿ ಬಿಸ್ಕೆಟ್, ಅದೇ ಸೇಮ್ ಪ್ರಾಸೆಸ್ ಅದೇ ತರ.
ಹಾ ಇದು ಬೇರೆ ವೆರೈಟಿ. ಹಾ ಬೇರೆ ವೆರೈಟಿ, ಸೇಮ್ ಪ್ರೋಸೆಸ್.
ಸೊ ಅವರು ಅಲ್ಲಿ ಸಾರ್ಟಿಂಗ್ ಮಾಡಕ್ಕೇನೆ.
ಹಾ ಅವರು ಸ್ಟಾರ್ಟಿಂಗ್ ಮಾಡೋಕ್ಕೇನೆ ನಿಂತ್ಕೊಂಡಿರೋದು.
ಓಕೆ, ಅಂದ್ರೆ ಇದು ಬೇರೆ ತರ ಡಿಸೈನ್, ಬೇರೆ ತರ.
ಹಾ ಹೌದು ಹೌದು ಹೌದು.
ಎಸ್, ಸಾರ್ಟಿಂಗ್ ಮುಗೀತು. ಸೊ ಈಗ ನೆಕ್ಸ್ಟ್ ಸ್ಟೆಪ್ ಏನು ಸರ್ ಇದು?
ಅದು ಟಾಪ್ ಸಾರ್ಟಿಂಗ್. ಬೇಕಿಂಗ್ ಓವನ್ ಇಂದ ಬಂದಿದ ತಕ್ಷಣ ಅಲ್ಲಿ ಏನಾದ್ರು ಫಿಸಿಕಲ್ ಡಿಫೆಕ್ಟ್ಸ್ ಇದ್ರೆ ತೆಗಿತಾರೆ. ಅದಾದ್ಮೇಲಿಂದ ಕೂಲಿಂಗ್ ಆಗುತ್ತೆ. ಕೂಲಿಂಗ್ ಆದ್ಮೇಲೆ ಬಾಟಮ್ ಸಾರ್ಟಿಂಗ್ ಆಗುತ್ತೆ. ಈ ಬಿಸ್ಕೆಟ್ ಬಾಟಮ್ ಅಲ್ಲಿ ಏನಾದ್ರು ಡಿಫೆಕ್ಟ್ ಇದ್ರೆ ಇಲ್ಲಿಂದ ಬಾಟಮ್ ಸಾರ್ಟಿಂಗ್ ಮಾಡ್ತಾರೆ. ಈ ಕೂಲಿಂಗ್ ಪ್ರೋಸೆಸ್ ಮುಗಿದ್ಮೇಲೆ ಬಾಟಮ್ ಸಾರ್ಟಿಂಗ್ ಆದ್ಮೇಲೆ ನಮ್ದು ಪ್ಯಾಕಿಂಗ್ ಸ್ಟೇಜ್ ಸ್ಟಾರ್ಟ್ ಆಗುತ್ತೆ. ಆ ಕಡೆ ನೀವು ಬಂದ್ರೆ ನಾನು ಎಕ್ಸ್ಪ್ಲೇನ್ ಮಾಡ್ಬೋದು. ಹಾ ಡಿಫೆಕ್ಟ್ಸ್ ತೆಗಿತಾರೆ. ಬಾಟಮ್ ಅಲ್ಲಿ ಏನಾದ್ರು ಡಿಫೆಕ್ಟ್ಸ್ ಇದ್ರೆ ಆ ರೀತಿ ಇದ್ರೆ ತೆಗೆದು ಇಲ್ಲಿ
ಟಾಪ್ ಸಾರ್ಟಿಂಗ್ ಆದ್ಮೇಲೆ ಕೂಲಿಂಗ್ ಆಗುತ್ತೆ, ಕೂಲಿಂಗ್ ಆದ್ಮೇಲೆ ಬಾಟಮ್ ಸಾರ್ಟಿಂಗ್.
ಬಾಟಮ್ ಸಾರ್ಟಿಂಗ್ ಆಗುತ್ತೆ. ಅದ ಅದ್ರ ನಂತರ ಇರೋದೇ ಪ್ಯಾಕಿಂಗ್. ಇಲ್ಲಿ ಮತ್ತೆ ಫಿಸಿಕಲ್ ಲೈನ್ ಅಲೈನ್ಮೆಂಟ್ ಮಾಡ್ಕೊಡ್ತಾರೆ. ಇವರೆಲ್ಲ ಫೀಡರ್ಸ್ ಅಂತ. ನಮ್ಮಲ್ಲಿ ಡಿಫ್ರೆಂಟ್ ಯೂನಿಫಾರ್ಮ್ ಕಲ್ಚರ್ ಇದೆ. ಮ್ಯಾನೇಜರ್ಸ್ಗೆ ಸಪ್ರೇಟ್, ಸೂಪರ್ವೈಸರ್ಸ್ಗೆ ಸಪ್ರೇಟ್, ಮತ್ತೆ next unskilled, semi skilled, super skilled ಅವ್ರಿಗೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಯೂನಿಫಾರ್ಮ್ಸ್ ಇದೆ. ಅದರಲ್ಲಿ ಯೂನಿಫಾರ್ಮ್ ಹಾಕಿರೋರು ಇವರು ಸೆಮಿ ಸ್ಕಿಲ್ಡ್. ಆಮೇಲಿಂದ ಬ್ಲೂ ಕಲರ್ ಯೂನಿಫಾರ್ಮ್ ಹಾಕಿರೋರು ಅವರು ಅನ್ಸ್ಕಿಲ್ಡ್. ಈ ರೀತಿ ಯೂನಿಫಾರ್ಮ್ ಹಾಕಿರೋರು ಅವರು ಸೂಪರ್ವೈಸರ್ಸ್ ಅಂಡ್ ಮ್ಯಾನೇಜರ್ಸ್ ಕ್ಯಾಟಗರಿಲಿ ಬರ್ತಾರೆ. ಹಾಗೆ ಹಾಗೆ ಮತ್ತೆ ನಮ್ದು ಆಟೋ ಆಟೋಮೇಷನ್ ಇದೆ ಇಲ್ಲಿ. ಯೂಶಲಿ ಬೇರೆ ಬಿಸ್ಕೆಟ್ ಇಂಡಸ್ಟ್ರಿಲಿ ಎಲ್ಲ ಮ್ಯಾನ್ಯುಯಲ್ ಆಗಿ ಫೀಡ್ ಮಾಡ್ತಾರೆ. ನಮ್ಮಲ್ಲೆಲ್ಲ ಆಟೋ ಫೀಡಿಂಗ್ ಮೆಷಿನ್ಸ್ ಇದೆ. ಆಟೋ ಫೀಡಿಂಗ್ ಇಂದ ಡೈರೆಕ್ಟ್ ಆಗಿ ಪ್ಯಾಕಿಂಗ್ ಮಿಷಿನ್ ಫೀಡ್ ಆಗುತ್ತೆ. ಪ್ಯಾಕಿಂಗ್ ಮಿಷಿನ್ ಇಂದ ಡೈರೆಕ್ಟ್ ಆಗಿ ಪ್ಯಾಕ್ ಆಗುತ್ತೆ. ಅವಾಗಲೇ ನಾನು ಹೇಳ್ದಾಗೆ ಪ್ಯಾಕಿಂಗ್ ಪ್ರೋಸೆಸ್ ಅಲ್ಲಿ ಡಿಫ್ರೆಂಟ್ ಸ್ಟೇಜಸ್ ಆಫ್ ಪ್ಯಾಕಿಂಗ್ ಇರುತ್ತೆ. Primary packing, secondary packing, tertiary packing ಅಂತ. ಪ್ರಾಡಕ್ಟ್ ಡೈರೆಕ್ಟ್ ಆಗಿ ಯಾವ ಲ್ಯಾಮಿನೇಟ್ ಒಳಗಡೆ ಹೋಗೋದನ್ನ ನಾವು ಪ್ರೈಮರಿ ಪ್ಯಾಕಿಂಗ್ ಅಂತ ಹೇಳ್ತೀವಿ. ಲ್ಯಾಮಿನೇಟ್ ಇಂದ ಇದು ಸೆಕೆಂಡರಿ ಪ್ಯಾಕಿಂಗ್, ಪಾಲಿ ರೋಲ್ ಒಳಗಡೆ ಹೋಗುತ್ತೆ, ಅದು ಸೆಕೆಂಡರಿ ಪ್ಯಾಕಿಂಗ್ ಆಗುತ್ತೆ. ಆಮೇಲಿಂದ ಅದನ್ನ ಕಾರ್ಡ್ಬೋರ್ಡ್ ಬಾಕ್ಸ್ ಅಲ್ಲಿ ಫಿಲ್ ಮಾಡಿ ಎಸ್ ಅಂಡ್ ಎಫ್ ಗೆ ಫಾರ್ವರ್ಡ್ ಮಾಡ್ತೀವಿ, ಸ್ಟಾಕ್ ಅಂಡ್ ಫಾರ್ವರ್ಡ್ಗೆ. ನಮ್ದು ಎಫ್ ಜಿ ಗೋಡನ್ ಆ ಕಡೆ ಇದೆ. ನಮ್ಮ ಹತ್ರ ಅರೌಂಡ್ ಸೆವೆನ್ ಫಿಫ್ಟಿ ಟನ್ಸ್ ಅಷ್ಟು ಸ್ಟೋರೇಜ್ ಮಾಡೋಷ್ಟು ಕೆಪಾಸಿಟಿ ಇರೋ ಎಫ್ ಜಿ ಗೋಡನ್ ಇದೆ, ಅದನ್ನ ನೀವು ನಂತರ ನೋಡ್ಬೋದು. ಈ ಬಾಕ್ಸ್ ಫಿಲ್ಲಿಂಗ್ಗೆ ಸೆಕೆಂಡ್ರಿ ಪ್ಯಾಕಿಂಗ್ ಎಲ್ಲನೂ ಆಟೋಮೇಟೆಡ್ ಆಗಿ ಮೂವ್ ಆಗುತ್ತೆ. ಮತ್ಲಬ್ ಮ್ಯಾನ್ ಪವರ್ ಇನ್ವಾಲ್ವ್ಮೆಂಟ್ ಇರಲ್ಲ, ತುಂಬಾನೇ ಕಡಿಮೆ. ಆ ಪ್ರೋಸೆಸ್ ಇಲ್ಲಿದೆ ನೋಡಿ, ಇದೆ ಆಟೋ ಆಟೋ.
ಹಾ ಎಸ್, ನೋಡಿದ್ರಲ್ವಾ ವೀಕ್ಷಕರೇ, ಫಸ್ಟ್ ಅದು ಅವನ್ನಿಂದ ಬೇಕಾಗಿ ಬರುತ್ತೆ, ತದನಂತರದಲ್ಲಿ ಅಲ್ಲೇ ಟಾಪ್ ಲೆವೆಲ್ ಸಾರ್ಟಿಂಗ್ ಆಗುತ್ತೆ, ಆಮೇಲೆ ಕೂಲಿಂಗ್ ಆಗುತ್ತೆ, ಕೂಲಿಂಗ್ ಆದ್ಮೇಲೆ ಮತ್ತೆ ಬಾಟಮ್ ಲೆವೆಲ್ ಸಾರ್ಟಿಂಗ್ ಆಗುತ್ತೆ, ಅದಾದ್ಮೇಲೆ ಈ ರೀತಿ ಪ್ಯಾಕ್ ಆಗಿ ಬರುತ್ತೆ. ಇವನ್ ಇಲ್ಲಿ ಪ್ಯಾಕ್ ಆಗಿ ಬರ್ತಾ ಇರ್ಬೇಕಾದ್ರೆ ನೀವು ನೋಡ್ಬೋದು ಎಂಪ್ಲಾಯೀಸ್ ಎಷ್ಟು ಅಲರ್ಟ್ ಆಗಿರ್ತಾರೆ ಅಂದ್ರೆ ಯಾವುದೇ ಡಿಫೆಕ್ಟೆಡ್ ಪೀಸ್ ಇದ್ರೆ ಅದನ್ನ ತೆಗಿತಾರೆ, ರಿಮೂವ್ ಮಾಡಿ ಆ ಕಡೆ ಇರುವಂತಹ ಆ ಬಾಸ್ಕೆಟ್ಸ್ ಗಳಿಗೆ ಅವ್ರು ಹಾಕ್ತಾರೆ. ಇದು packing process. Good Day biscuit wrappers ಎಲ್ಲ ರ್ಯಾಪರ್ಸ್ ಒಳಗಡೆ ಬಿಸ್ಕೆಟ್ಸ್ ಪ್ಯಾಕ್ ಆಗಿ ಈ ರೀತಿ ಬರುತ್ತೆ. ಎಸ್, ಈಗ ಫ್ಯಾಕ್ಟರಿ ಎಂಪ್ಲಾಯ್ ಒಬ್ರು ನಮ್ ಜೊತೆ ಇದ್ದಾರೆ, ಬನ್ನಿ ಅವ್ರನ್ನ ಮಾತಾಡ್ಸೋಣ. ನಮಸ್ತೆ ಮೇಡಮ್, ನಿಮ್ ಹೆಸರು?
ನಮಸ್ತೆ ಮೇಡಮ್, ನನ್ನ ಹೆಸರು ಪಾರ್ವತಿ ಅಂತೇಳಿ.
ಸೊ ನೀವು ಯಾವ ಡಿಪಾರ್ಟ್ಮೆಂಟ್ ಮೇಡಮ್, ಪ್ಯಾಕಿಂಗ್ ಹೇಗೆ?
ನಾನು ಇಲ್ಲಿ ಪ್ಯಾಕಿಂಗ್ ಆಪರೇಟರ್ ಕೆಲಸ ಮಾಡ್ತಾ ಇದ್ದೆ. ಇವಾಗ ಸ್ಟೋರ್ಗೆ ಪ್ರಮೋಷನ್ ಆಗೈತೆ ಮೇಡಮ್. ನನಗೆ ಈಗ ಹೆಲ್ಪರ್ ಆಗಿ ಬಂದು ನೆಕ್ಸ್ಟ್ ನನಗೆ ಟ್ರೈನಿಂಗ್ ಕೊಟ್ಟು ಆಪರೇಟರ್ ಮಾಡಿದ್ರು. ಅಲ್ಲಿಂದ ನನಗೆ ಸ್ಟೋರ್ಗೆ ಪ್ರಮೋಷನ್ ಆಗೈತೆ ಮೇಡಮ್. ಅಲ್ಲಿ ಕೆಲಸ ಮಾಡ್ತಾ ನಾನಿಲ್ಲಿ ಹದಿನೆಂಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ ಮೇಡಮ್ ನಾನಿಲ್ಲಿ.
ಎಷ್ಟು ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಾರೆ? ಸೊ ಏನೆಲ್ಲ ಅಂದ್ರೆ ಈಗ ಒಳಗಡೆ ಬರ್ಬೇಕಾದ್ರೆ ಈ ತರ ಮಾಸ್ಕ್ ಹಾಕೋಬೇಕು ಅದೆಲ್ಲ ಇರುತ್ತೆ, ಏನೆಲ್ಲ ರೂಲ್ಸ್ ಇರುತ್ತೆ ನಿಮ್ಗೆ?
ಮೇಡಮ್, ಅದು ಯಾಕೆ ಅಂದ್ರೆ ಇದು ನಮ್ದು ಫುಡ್ ಕಂಪ್ನಿ ಮೇಡಮ್. ಏನಾದ್ರೂ ಒಂದು ಸಣ್ಣ ಪ್ರಾಬ್ಲಮ್ ಆದ್ರಂದ್ರೆ ಮಕ್ಳು ಮಕ್ಳು ಎಸ್ಪೆಷಲಿ ಹೇಳ್ಬೇಕಂದ್ರೆ ಮಕ್ಳು ತಿನ್ನೋ ಬಿಸ್ಕೆಟ್ ಏನಾದ್ರು ಪ್ರಾಬ್ಲಮ್ ಆಯ್ತಂದ್ರೆ ಮಕ್ಳಿಗೆ ಎಫೆಕ್ಟ್ ಆಗುತ್ತೆ ಮೇಡಮ್. ಅದಕ್ಕೆ ನಾವೇನು ಫಸ್ಟ್ ಪರ್ಸನಲ್ ಸೇಫ್ಟಿ ನಮ್ದು ಏನೇನೈತೆ ಹೈಜೀನು ಇಂಥದ್ನೆಲ್ಲಾದ್ರೂ ನಾವು ಮೇಂಟೈನ್ ಮಾಡ್ಕೊಂಡು ಆಚೆ ಕಡೆಯಿಂದ ಬರ್ಬೇಕಾದ್ರೆ ಏನೇನ್ ರೂಲ್ಸ್ ಐತೆ ಅದನ್ನೆಲ್ಲ ಫಾಲೋ ಮಾಡ್ಕೊಂಡು ಬಂದು ನಾವು ದಿನ ಪ್ರಕಾರ ನಮ್ದು ಏನ್ ಕೆಲಸ ಐತೋ ಅದನ್ನ ನಾವು ಮಾಡ್ತೀವಿ ಮೇಡಮ್.
ಇನ್ನು ಪ್ಯಾಕಿಂಗ್ ಅಂತ ಹೇಳಿದ್ರಿ ಮುಂಚೆ ನೀವು, ಪ್ಯಾಕಿಂಗ್ ಈಗ ಸ್ಟೋರ್ ಅಲ್ಲಿ ಅಂತ, ಅಲ್ಲಿ ಏನ್ ವರ್ಕ್ ಇರುತ್ತೆ ಮೇಡಮ್ ನಿಮ್ಗೆ?
ಮೇಡಮ್, ಪ್ಯಾಕಿಂಗ್ ಅಲ್ಲಿ ಮಾಮೂಲಿ ನಾ ಏನ್ ಬಿಸ್ಕೆಟ್ ಬರುತ್ತೋ ಅದ್ರದ್ದು ಏನು ಕೋಡ್ ಇದೆ, ಏನ್ ಅದ್ರದ್ದು ಏನು ರೂಲ್ಸ್ ಪ್ರಕಾರ ಏನೇನಿದೆ ಅದನ್ನೆಲ್ಲ ಫಾಲೋ ಮಾಡಿ ಅದನ್ನ ಪ್ಯಾಕ್ ಮಾಡಿ ಕಳಿಸ್ತಾ ಇದ್ವಿ ಮೇಡಮ್. ಅಲ್ಲಿ ಈಗ ನನ್ಗೆ ಸ್ಟೋರ್ಗೆ ಹಾಕಿದ್ದಾರೆ. ಅಲ್ಲಿ ಮಾಮೂಲಿ ಏನ್ ರೆಕಾರ್ಡ್ಗಳಿದೆ ಅದನ್ನ ಎಂಟ್ರಿ ಮಾಡೋದು, ಏನ್ ಬರುತ್ತೆ ಮೆಟೀರಿಯಲ್ ಅದನ್ನ ತಗೊಳ್ಳೋದು, ಅದು ಡೇಟು ಮತ್ತೇನ್ ಬಯೋಡೇಟಾ ಐತೆ ಅದನ್ನೆಲ್ಲ ತಗೊಳ್ಳೋದು. ಈ ಕೆಲಸ ನಾನು ಇವಾಗ ಅದನ್ನ ಮಾಡ್ತಾ ಇದ್ದೀನಿ.
ಇನ್ನು ಮೇಡಮ್ ಮತ್ತೆ ಸರ್ ಬಗ್ಗೆ ಏನ್ ಹೇಳ್ತೀರಾ ಕೊನೆಯದಾಗಿ?
ಮೇಡಮ್, ಮೇಡಮ್ ಬಗ್ಗೆ ಸರ್ ಬಗ್ಗೆ ಹೇಳ್ಬೇಕಂದ್ರೆ ತುಂಬಾನೇ ಐತೆ ಮೇಡಮ್. ಕೃಷ್ಣಪ್ಪ ಸರ್ ಯಾವತ್ತೂ ನಮ್ಮನ್ನ ವರ್ಕರ್ಗಳಂತ ಅನ್ಕೊಂಡಿಲ್ಲ ಅವರು. ಅವ್ರ ಫ್ಯಾಮಿಲಿ ನಾವೊಬ್ರು ಈ ತರ ಕೆಲಸ ಮಾಡ್ತಾ ಇದೀವಿ. ಮತ್ತೆ ನಾವೇನಂದ್ರೆ ಇಲ್ಲಿ ಬರೀ ಕೆಲಸ ಮಾಡಕ್ ಅಷ್ಟೇ ಸೀಮಿತವಾಗಿಲ್ಲ ಮೇಡಮ್. ನಮ್ಗೆ ಎಲ್ಲದ್ರಲ್ಲೂ ಪ್ರತಿಯೊಂದು ಎಂಟರ್ಟೈನ್ಮೆಂಟ್ ಆಗಿರ್ಬೋದು, ಒಂದು ಇವೆಂಟ್ ಆಗಿರ್ಬೋದು, ಮತ್ತೆ ಒಂದು ಫ್ಯಾಮಿಲಿ ಫಂಕ್ಷನ್, ಸ್ಪೋರ್ಟ್ಸ್ ಇಂಥದೆಲ್ಲ ತುಂಬಾನೇ ಮಾಡ್ತಾರೆ ಮೇಡಮ್. ಅದ್ರಲ್ಲಿ ಎಕ್ಸ್ಪೆಷಲಿ ಹೇಳ್ಬೇಕಂದ್ರೆ ಫ್ಯಾಮಿಲಿ ಫಂಕ್ಷನ್ ಅಂತ ಹೇಳಿ ಮಾಡವ್ರೆ ಮೇಡಮ್, ತುಂಬಾ ಸಲ ಮಾಡವ್ರೆ. ಅದ್ರಲ್ಲಿ ನಮ್ ಫ್ಯಾಮಿಲಿನೇ ಆಗಿರ್ಬೋದು, ನಮ್ಮ ಮಕ್ಳು ಮರಿ ಅವ್ರಿಗೆ ಏನ್ ಬೇಕು ಏನ್ ಬೇಡ ಅಂತದ್ನೆಲ್ಲಾನು ತಿಳ್ಕೊಂಡು ಅವರೆಲ್ಲಾನು ಇದ್ ಮಾಡಿ, ಮತ್ತೆ ನಾವ್ ಹತ್ತು ವರ್ಷ ಹದಿನೈದು ವರ್ಷ ಕೆಲಸ ಮಾಡಿರೋರ್ನೆಲ್ಲ ಗುರ್ತಿಸವ್ರೆ ಮೇಡಮ್. ಅವ್ರಿಗೆ ಗುರ್ತಿಸಿ ಅದ್ ಅವ್ರ ದೊಡ್ಡತನ, ಅವ್ರ ಗುರ್ತಿಸಿ ನಮ್ಗೆ ಏನೈತೆ ಅವರು ಸನ್ಮಾನ ಮಾಡಿ ನಮ್ಗೊಂದ್ ಬೆಳ್ಳಿ ಉಡುಗೊರೆ ಅಂತ ಕೊಟ್ಟು ಒಂದು ಶೀಲ್ಡ್ ಅಂತ ಕೊಟ್ಟವ್ರೆ ಮೇಡಮ್. ಅದು ನಮ್ಗೆ ಹೆಮ್ಮೆ, ಏಕೆಂದ್ರೆ ನಾವ್ ಇಷ್ಟು ವರ್ಷದಿಂದ ಮಾಡಿ ನಮ್ ಕಂಪ್ನಿ ನಮ್ಗೆ ಸಿಕ್ಕೈತೆ ಅನ್ನೋದು ಹೆಮ್ಮೆ ಮೇಡಮ್. ಆ ತರ ಮಾಡ್ಕೊಂಡು ನಾವಿದ್ದೀವಿ.
Thank you thank you.
Thank you madam.
ನಾನೆಲ್ಲ ಹೆಣ್ಮಕ್ಳು ಪರವಾಗಿ ಒಂದ್ ವಿಚಾರ, ಖುಷಿ ವಿಚಾರ ಹಂಚ್ಕೋತೀನಿ ಮೇಡಮ್. ಎಲ್ಲಾ ಕಂಪ್ನಿಲೂ ವುಮೆನ್ಸ್ ಡೇ ಅಂತ ಮಾಡ್ತಾರೆ ಮೇಡಮ್, ಮಹಿಳಾ ದಿನಾಚರಣೆ ಅಂತ. ಅಂದ್ರೆ ಅವ್ರವ್ರ ಸ್ಟೇಟಸ್ ತಕ್ಕನಾಗ್ ಮಾಡ್ಕೊಂತಾರೆ. ಬಟ್ ನಮ್ madam Suman ma'am, M D madam ಬಂದು ಖುದ್ದ ಎಲ್ಲಾ ಹೆಣ್ಮಕ್ಳನ್ನ ಅಸೆಂಬ್ಲಿ ಸೇರಿಸಿ ಅವತ್ ಪ್ರೊಡಕ್ಷನ್ ಗ್ಯಾಪ್ ತಗೊಂತಾರೆ ಮೇಡಮ್. ಪ್ರೊಡಕ್ಷನ್ ಗ್ಯಾಪ್ ತಗೊಂಡು ಕೇಕ್ ತರಿಸಿ ಖುದ್ದ ನಮ್ ಕೈಲೇ ಕೇಕ್ ಕಟ್ ಮಾಡಿಸಿ ನಮ್ಗೆಲ್ಲ ಕೇಕ್ ತಿನ್ಸಿ ನಮ್ ಜೊತೆ ಅವತ್ತೆಲ್ಲ ಅವ್ರು ಇರ್ತಾರೆ ಮೇಡಮ್. ಅವ್ರು ಇದ್ದು ಎಲ್ರಿಗೂ ಕೇಕ್ ಕೊಟ್ಟು ನಮಗೂ ಮನೆಗಳಿಗೆ ಸ್ವೀಟ್ ಕೊಟ್ಟು ಎಲ್ಲ ಮಾಡ್ತಾರೆ ಮೇಡಮ್. ಈ ತರ ಕಂಪ್ನಿಲಿ ಯಾವತ್ತೂ ಎಲ್ಲೂ ಮಾಡಲ್ಲ ಮೇಡಮ್. ಏಕೆಂದ್ರೆ ಅವ್ರ ಸ್ಟೇಟಸ್ ಲೇಬರ್ಗಳ ಜೊತೆ ಯಾರು ಆ ತರ ಮಾಡಲ್ಲ. ಬಟ್ ನಮ್ ಎಂ ಡಿ ಮೇಡಮ್ ನಮ್ಗೆ ಆ ತರ ಎಲ್ಲ ತುಂಬಾ ಮಾಡ್ಕೊಟ್ಟವ್ರೆ. ಆಮೇಲೆ ಬರ್ತಾರೆ, ಏನೈತೆ ಏನಿಲ್ಲ ಅನ್ನೋದು ಕೇಳ್ತಾರೆ ಮೇಡಮ್. ಏನೈತೆ ಏನಿಲ್ಲ ಅನ್ನೋದನ್ನ ಕೇಳ್ತಾರೆ. ಎಲ್ಲ ಕೇಳಿ ನಮ್ಗೇನ್ ಬೇಕೋ ಅದ್ ಅನುಕೂಲ ಮಾಡ್ತಾರೆ.
ಒಟ್ಟಾರೆ ಫ್ಯಾಮಿಲಿ ತರ ಇದೆ.
ಹಾ ಮೇಡಮ್, ನಮ್ಗೆಲ್ರು ಅಷ್ಟೇ, ನಮ್ ಫ್ಯಾಮಿಲಿ ತರ ನಾವ್.
Thank you thank you. Yes, ನಮ್ ಜೊತೆ ಇನ್ನೊಬ್ರು ಎಂಪ್ಲಾಯ್ ಕೂಡ ಇದ್ದಾರೆ. ನಮಸ್ತೆ ಮೇಡಮ್,
ನಮಸ್ತೆ ಮೇಡಮ್, ನನ್ನ ಹೆಸರು ವರಲಕ್ಷ್ಮಿ ಅಂತ.
ನೀವು ಯಾವ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡ್ತೀರಾ?
ನಾವು ಪ್ಯಾಕಿಂಗ್ ಮಿಷಿನ್ ಆಪರೇಟರ್ ಆಗಿ ಮಾಡ್ತಾ ಇದ್ದೀನಿ ಮೇಡಮ್. ಮೊದಲಿಗೆ ಇಲ್ಲಿ ಬಂದಾಗ ನಾನು ಹೆಲ್ಪರ್ ಆಗಿ ಬಂದಿದ್ದು, ನೆಕ್ಸ್ಟ್ ಚಕ್ಕರ್ ಫೀಡರ್ ಆಗಿ ಕೆಲಸ ನಿರ್ವಹಿಸಿ ಮತ್ತೆ ಪ್ರಮೋಟ್ ಆಗಿದೆ ನನಗೆ. ಅದು ಅಲ್ಲದೆ ಕಂಪ್ನಿ ಎಂಪ್ಲಾಯ್ ಕೂಡ ಆಗಿದ್ದೀನಿ ನಾನು ಆಪರೇಟರ್ ಆಗಿ.
ಸೊ ಟ್ರೈನಿಂಗ್ ಎಲ್ಲ ಇಲ್ಲಿ ಹೆಂಗೆ ಎಲ್ಲ ಕೊಡ್ತಾರಾ?
ತುಂಬಾ ಚೆನ್ನಾಗಿ ಕೊಡ್ತಾರೆ ಮೇಡಮ್. ಯಾಕಂದ್ರೆ ಇಲ್ಲಿ ವಿದ್ಯಾಭ್ಯಾಸ ಇಲ್ದಿರನೇ ಕೆಲಸ ಮಾಡ್ತಂತ ಮಾಡ್ತಾರಂತ ಕಾರ್ಮಿಕರು ತುಂಬಾ ಜನನೇ ಇದ್ದಾರೆ. ಯಾವುದೇ ವಿದ್ಯಾಭ್ಯಾಸನೇ ಬೇಕು ಅಂತ ಏನಿಲ್ಲ ಇಲ್ಲಿ. ನಾನು ಏನು ಓದಿಲ್ಲ, ಮನೇಲೆ ಕುತ್ಕೋಬೇಕು ಅಂತ ಯೋಚನೆ ಮಾಡಂಗಿಲ್ಲ. ನಮ್ ಕಂಪ್ನಿಗೆ ಬಂದ್ರೆ ಕೆಲಸ ಸಿಕ್ಕೇ ಸಿಗುತ್ತೆ. ಕೆಲವೊಂದು ಜನ ಅಂಗವಿಕಲರಿಗೂ ಕೂಡ ನಮ್ಮಲ್ಲಿ ಕೆಲಸನ ಒದಗಿಸ್ಕೊಟ್ಟಿದ್ದಾರೆ ಮೇಡಮ್.
ಸೊ ಎಷ್ಟು ವರ್ಷದಿಂದ ಕೆಲಸ ಮಾಡ್ತೀರಾ ಮೇಡಮ್ ಇಲ್ಲಿ?
ನಾನು ಹದ್ನಾಲ್ಕು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ ಮೇಡಮ್ ಇಲ್ಲಿ.
ಸೊ ನಿಮ್ಮ ಕೆಲಸ ಏನಿರುತ್ತೆ ಮೇಡಮ್ ಡೈಲಿ?
ನಮ್ ಕೆಲಸ ಬೆಳಗ್ಗೆ ಬಂದ್ರೆ ಮಾಮೂಲಿ ನಮ್ದು ಹೈಜೀನ್ ಇರುತ್ತೆ. ಬೆಳಗ್ಗೆ ಬಂದ್ರೆ ಮಿಷಿನ್ ಹತ್ರ ನೋಡ್ಕೋಬೇಕು, ಕ್ಲೀನ್ ಆಗಿದೆಯಾ ಇಲ್ವಾ ಅಂತೇಳಿ. ಅದಕ್ಕೆ ಸಪ್ರೇಟ್ ಜನ ಇದ್ದಾರೆ, ಕ್ಲೀನ್ ಮಾಡ್ತಾರೆ. ಮತ್ತೆ ರೋಲ್ ತಗೊಬರ್ಬೇಕು, ರಿಪೋರ್ಟ್ ಅಪ್ ಟು ಡೇಟ್ ಮಾಡ್ಬೇಕು, ಅವರ್ಲಿ ಎಷ್ಟು ಪ್ರೊಡಕ್ಷನ್ ಬರುತ್ತೆ, ಮತ್ತೆ ಎಷ್ಟು ಡಿಸ್ಪ್ಯಾಚ್ ಆಗಿದೆ, ಎಷ್ಟು ಹೋಗಿದೆ, ಎಷ್ಟು ಡಿಫೆಕ್ಟಿವ್ ಬಂದಿದೆ, ಅದೆಲ್ಲ ನಾವು ನೋಡ್ಕೋಬೇಕು ಮೇಡಮ್.
ಸೊ ಕೊನೆಯದಾಗಿ ಮೇಡಮ್ ಸರ್ ಬಗ್ಗೆ ಏನ್ ಹೇಳ್ತೀರಿ?
ಮೇಡಮ್ ಸರ್ ಬಗ್ಗೆ ಹೇಳೋದಾದ್ರೆ ಅವರು ನಮ್ ಓನರ್ ಅಂತ ಹೇಳ್ಕೊಳ್ಳೋದೇ ಒಂದು ಹೆಮ್ಮೆ ವಿಚಾರ ಮೇಡಮ್ ನಮ್ಗೆ. ಯಾಕಂದ್ರೆ ಅವರು ನಮ್ ಫ್ಯಾಮಿಲಿ ಅನ್ನೋ ತರನೇ ಟ್ರೀಟ್ ಮಾಡ್ತಿದಾರೆ. ನಾವ್ ಯಾರು ವರ್ಕರ್ಸ್ ಇವರು, ಅವ್ರನ್ನ ವರ್ಕರ್ಸ್ ಟ್ರೀಟ್ ಮಾಡ್ಬೇಕು ಅಂತ ಏನಿಲ್ಲ. ಬಂತು ಅಂದ್ರೆ ಮಾಮೂಲಿ ಹೆಗಲ ಮೇಲೆ ಕೈ ಹಾಕೊಂಡು ಇವ್ರು ನಮ್ಮವರು ಅನ್ನೋ ತರ ಟ್ರೀಟ್ ಮಾಡ್ತಾರೆ. ಯಾವುದೇ ರೀತಿ ತೊಂದರೆ ಇಲ್ಲ ಇಲ್ಲಿ. ಹೆಣ್ಮಕ್ಳುಗಳಿಗೆ ಎಲ್ಲಾ ಕಡೆ ಸಿ ಸಿ ಕ್ಯಾಮ್ರಾಗಳಿದೆ. ನೈಟ್ ಶಿಫ್ಟ್ ಆಗಿರ್ಬೋದು, ಡೇ ನೈಟು ಮಾಡ್ತಾರೆ ನಮ್ಮ ಕಂಪ್ನಿಲಿ. ನೈಟ್ ಟು ಡೇ ಎರಡು ಶಿಫ್ಟ್ ಅಲ್ಲಿ ಕೆಲಸ ಮಾಡ್ತಾರೆ, ಯಾವುದೇ ಪ್ರಾಬ್ಲಮ್ ಇಲ್ಲ. ಮತ್ತೆ ವುಮೆನ್ ಕಮಿಟಿ ಅಂತ ಇದೆ. ಯಾವ್ದಾದ್ರು ಪ್ರಾಬ್ಲಮ್ ಆಯ್ತು ಅಂದ್ರೆ ಅಲ್ಲಿ ಮೀಟಿಂಗ್ ಕರೆದಿ ಮಾತಾಡಿ ಏನೇ ಪ್ರಾಬ್ಲಮ್ ಇದ್ರು ಅಲ್ಲಿ ಸಾಲ್ವ್ ಮಾಡ್ತಾರೆ. ಹಾಗೆ ಇಲ್ಲಿ ಇನ್ನೊಂದು ವಿಚಾರ ಖುಷಿ ಅಂತಂದ್ರೆ ಆರ್ನೂರ ಐವತ್ತು ಜನ ಇಲ್ಲಿ ಕೆಲಸ ಮಾಡ್ತಾ ಇದಾರೆ ಅಂದ್ರೆ ಮುನ್ನೂರ ತೊಂಬತ್ತು ಜನ ನಮ್ಮಲ್ಲಿ ಮಹಿಳಾ ಕಾರ್ಮಿಕರೇ ಕೆಲಸ ಮಾಡ್ತಾ ಇದೀವಿ. ಯಾವುದೇ ರೀತಿ ತೊಂದರೆ ಇಲ್ಲ. ಅದು ಅಲ್ಲದೆ ಆಡಳಿತ ಮಂಡಳಿ ಸಿಕ್ಸ್ಟಿ ಪರ್ಸೆಂಟ್ ಮತ್ತೆ ಕ್ವಾಲಿಟಿ ಟೀಮ್ ಅಂತ ಬಂದ್ರೆ ಎಲ್ಲರೂ ಬರೀ ಹೆಣ್ಮಕ್ಳೇ ಕೆಲಸ ಮಾಡ್ತಾ ಇದೀವಿ. ನೀವು ಅದನ್ನ ಹೆಮ್ಮೆಯಿಂದ ಹೇಳ್ಕೊಬೋದು ನಾವಿಲ್ಲಿ ಕೆಲಸ ಮಾಡ್ತಾ ಇರೋದಕ್ಕೆ.
ಯಾವ ಡಿಪಾರ್ಟ್ಮೆಂಟ್ ಅಲ್ಲಿ ವರ್ಕ್ ಮಾಡ್ತೀರಾ, ಜೊತೆಗೆ ಎಷ್ಟು ವರ್ಷ ಆಯ್ತು?
ಪ್ರೊಡಕ್ಷನ್ ಡಿಪಾರ್ಟ್ಮೆಂಟ್ ಮೇಡಮ್, ಆಗಲೇ ಸಿಕ್ಸ್ಟೀನ್ ಇಯರಿಂದ ಮಾಡ್ತಾ ಇದ್ದೀನಿ.
ಸೊ ಪ್ರೊಡಕ್ಷನ್ ಡಿಪಾರ್ಟ್ಮೆಂಟ್ ಅಂದ್ರೆ ಏನೆಲ್ಲ ಕವರ್ ಮಾಡ್ತೀರಾ?
Production department manufacturing, packing, raw material, packing material ಎಲ್ಲ ಕವರ್ ಮಾಡ್ತೀವಿ.
ಸೊ ಮೇಡಮ್ ಸರ್ ಬಗ್ಗೆ ಏನ್ ಹೇಳ್ತೀರಾ?
ಮೇಡಮ್ ಸರ್ ಬಗ್ಗೆ ಅವ್ರ ಬಗ್ಗೆ ಹೇಳ್ಕೊಳಕ್ಕೆ ನಮ್ಗೆ ಹೆಮ್ಮೆ ಆಯ್ತದೆ. ಇದು ಒಂಥರ ನಮ್ಮ ಕಂಪ್ನಿ ಥರ ಅಲ್ಲ, ಇದು ನಮ್ಮ ಫ್ಯಾಮಿಲಿ ಥರ ಕೆಲಸ ಮಾಡ್ತಾ ಇದೀವಿ. ಇಷ್ಟು ವರ್ಷ ಕೆಲಸ ಮಾಡೋದು ಅಂದ್ರೆ ಫ್ಯಾಮಿಲಿ ಥರ ಇದ್ರೆ ಮಾತ್ರ ಕೆಲಸ ಮಾಡೋಕ್ಕಾಗೋದು. ಇಲ್ಲಾಂದ್ರೆ ಸಿಕ್ಕಾಪಟ್ಟೆ ಬೇರೆ ಕಡೆ ಎಲ್ಲ ಹೋಲ್ಸ್ಕೊಂಡ್ರೆ ನಮ್ಮ ಕಂಪ್ನಿ, ನಮ್ಮ ಓನರು ಸಿಕ್ಕಾಪಟ್ಟೆ ನಮ್ಗೆ ಹೇಳ್ಕೊಳಕ್ಕೆ ಹೆಮ್ಮೆ ಆಯ್ತದೆ ಅವ್ರ ಬಗ್ಗೆ.
ಸರ್, ಇಲ್ಲಿ ಯಾವ ಡಿಪಾರ್ಟ್ಮೆಂಟ್ ಅಲ್ಲಿ ನೀವು ಕೆಲಸ ಮಾಡ್ತೀರಾ?
ಆಕ್ಚುಲಿ ನಾವು maintenance department, electrical incharge. Actually ನಾ ಇಲ್ಲಿ ಬಂದು ನಾನು ಇಲ್ಲಿ ಹದಿನೆಂಟು ವರ್ಷ ಆಯಿತು. ನಾನು ಸ್ಟಾರ್ಟಿಂಗ್ ಈ ಕಂಪ್ನಿ ಬಂದಾಗ ಆಕ್ಚುಲಿ ನಾನು ಇಲ್ಲಿ ಹೆಲ್ಪರ್ ಕೆಲಸ ಮಾಡ್ತಾ ಇದ್ದೆ. ಸೊ ನಮ್ಮ ಕೃಷ್ಣಪ್ಪ ಸರ್ ನಮಗೆ ನಮ್ಮ ಕೆಲಸ ನೋಡಿ ನಮಗೆ ಅವರು ಟೆಕ್ನಿಷಿಯನ್ ಮಾಡಿದ್ರು, ಆಮೇಲೆ ಸೀನಿಯರ್ ಟೆಕ್ನಿಷಿಯನ್ ಮಾಡಿದ್ರು, ಇವಾಗ ಎಲೆಕ್ಟ್ರಿಕಲ್ ಇನ್ಚಾರ್ಜ್ ಮಾಡಿದ್ರು. ಸೊ ಇವಾಗ ಜಸ್ಟ್ ಈ ವರ್ಷ ನಮಗೆ ಮೇಂಟೆನೆನ್ಸ್ ಇನ್ಚಾರ್ಜ್ ಇದು ಮಾಡೋಕ್ಕೆ ನಮಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ.
ಸೊ ಸರ್, ಈ ಫ್ಯಾಕ್ಟ್ರಿಲಿ ಕೆಲಸ ಮಾಡ್ತಿರೋದು ಎಷ್ಟು ಖುಷಿ ಇದೆ ನಿಮ್ಗೆ? ಫ್ಯಾಮಿಲಿ ತರ ಇದೆಯಾ ವಾತಾವರಣ ಹೇಗೆ?
ಮೇಡಮ್ ಫ್ಯಾಮಿಲಿ ಆಕ್ಚುಲಿ ಹೌದು ಮೇಡಮ್, ಫ್ಯಾಮಿಲಿ ಥರ ತುಂಬ ಫ್ಯಾಮಿಲಿ ಥರ ಇದೆ ನಮಗೆ. ನಾವಿಲ್ಲಿ ನಮ್ಮ ಸರ್ ಇದ್ದಾರೆ, ನಮ್ಗೆ ಏನಾದ್ರು ಅಂತಾರೆ, ನಾನು ಆ ಥರ ರಿಸ್ಕ್ ಕೆಲಸ ಮಾಡ್ತಾ ಇಲ್ಲ. ನಮ್ಮ ಫ್ಯಾಮಿಲಿ ಥರ. ಆಕ್ಚುಲಿ ಒಂದು ಮದುವೆ ಆಯಿತು, ನಮ್ಮ ಮದುವೆಗೆ ಕೃಷ್ಣಪ್ಪ ಸರ್ ಅವ್ರ ಮಿಸಸ್ ಆಗ್ಬೋದು, ಇಬ್ಬರು ಬಂದು ನಮಗೆ ಆಶೀರ್ವಾದ ಮಾಡಿದ್ರು. ಸೊ ಆ ಥರ ನಮ್ಮದು ಬಾಂಡಿಂಗ್ ತುಂಬ ಚೆನ್ನಾಗಿದೆ ಇಲ್ಲಿ.
ಸೊ ಎಂಪ್ಲಾಯೀಸ್ ತರ ಟ್ರೀಟ್ ಮಾಡ್ತಿಲ್ಲ, ಒಂದು ಫ್ಯಾಮಿಲಿ ತರನೇ ಟ್ರೀಟ್ ಮಾಡ್ತೀರಾ?
ಖಂಡಿತ ಖಂಡಿತ ಮೇಡಮ್. ಅವರು ನಾ ಎಂಪ್ಲಾಯ್ ಅಂತ ಯಾರು ಅವರು ಅಂದ್ಕೊಂಡಿಲ್ಲ ಅವರು. ಆಕ್ಚುಲಿ ಲಾಸ್ಟ್ ಟೈಮ್ ಅವ್ರಿಗೆ ಫಸ್ಟ್ ಒಂದು ಲೈನ್ ಇತ್ತು, ಅವ್ರು ಇನ್ನೊಂದು ಲೈನ್ ಸ್ಟಾರ್ಟ್ ಮಾಡೋ ಪ್ರಯತ್ನ ಪಟ್ಟರು. ಸರ್ ಹೇಗೆ ಇಷ್ಟು ರಿಸ್ಕ್ ನನಗೆ ದುಡ್ಡು ಇಂಪಾರ್ಟೆಂಟ್ ಅಲ್ಲ, ನನಗೆ ಜನಗಳಿಗೆ ಜಾಬ್ ಕೊಡಬೇಕು, ಅವ್ರಿಗೆ ಕೆಲಸ ಕೊಡಬೇಕು, ಅದು ಇಂಪಾರ್ಟೆಂಟು. ಸೊ ಈ ಥರ ಹೇಳಿ ನಮಗೆ ಅದಕ್ಕೋಸ್ಕರ ಹದಿನೆಂಟು ವರ್ಷದಿಂದ ಇಲ್ಲೇ ಕೆಲಸ ಮಾಡ್ತೀನಿ, ನನಗೆ ಬಿಟ್ಟು ಇದಾಗ್ತಾ ಇಲ್ಲ.
ಎಸ್, ಈಗ ನಮ್ಮ ಜೊತೆ ಪ್ಯಾರಾಮೌಂಟ್ ಫ್ಯಾಕ್ಟ್ರಿಯ ಮ್ಯಾನೇಜಿಂಗ್ ಡೈರೆಕ್ಟರ್ ಕಿರೀಟಿ ಅವರಿದ್ದಾರೆ. ಇವರು ಶ್ರೀಯುತ ಕೃಷ್ಣಪ್ಪ ಸರ್ ಅವರ ಪುತ್ರ. ಎಸ್, ಬನ್ನಿ ಅವ್ರನ್ನ ಮಾತಾಡ್ಸೋಣ. ನಮಸ್ತೆ ಸರ್, ಹೇಗಿದ್ದೀರಾ?
ನಮಸ್ಕಾರ ಮೇಡಮ್, ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ. ಈಗ ಅಪ್ಪ ಅಮ್ಮನ ಒಂದು ಕನಸು, ಅದನ್ನ ನೀವು ಮುಂದೆ ನಡ್ಸ್ಕೊಂಡು ಹೋಗೋದಕ್ಕೆ ಬಂದಿದ್ದೀರಾ. ಸೊ ಹೇಗೆ ಫೀಲ್ ಆಗ್ತಿದೆ ನಿಮ್ಗೆ? ಹೇಗೆ ಇಂಟ್ರೆಸ್ಟ್ ಬಂತು ಇದ್ರ ಕಡೆ?
ನನಗಂದರೆ ಚಿಕ್ಕ ವಯಸ್ಸಿಂದನೂ ನಮ್ಮ ತಂದೆಯವ್ರನ್ನ ನೋಡಿ ಕಲ್ತವ್ನು ನಾನು. ನಮ್ಮ ತಂದೆಯವ್ರು ಸಾವಿರಾರು ಜನಕ್ಕೆ ಕೆಲಸ ಕೊಟ್ಟಿದ್ದಾರೆ. ನಮ್ಮ ತಂದೆಯವ್ರಿಗೆ ಎಸ್ಪೆಷಲಿ ನಮ್ಮ ಅಜ್ಜಿ ಇದ್ದಷ್ಟು ದಿನ ಅವರು ಯಾವಾಗಲೂ ಹೇಳೋರು, ಮೂರು ಜನಕ್ಕೆ ಒಳ್ಳೇದಾಗೋದಂಥದ್ದೇನಾದರೂ ಮಾಡಬೇಕು ಜೀವನದಲ್ಲಿ ಅಂತ. ಹಾಗಾಗಿ ನಾನು ಅವ್ರು ನಡೆದ ದಾರಿಲೇ ಹೋಗಬೇಕು ಅನ್ನೋ ಆಸೆ ಇತ್ತು ಚಿಕ್ಕ ವಯಸ್ಸಿಂದನೂ. ಹಾಗೆ ಇಲ್ಲಿ ಬಂದೆ ನಾನು, ಅವ್ರನ್ನ ಫಾಲೋ ಮಾಡಿಕೊಂಡೇ ಬಂದೆ.
ಸೊ ನಿಮ್ಗೆ ಅಪ್ಪ ಅಮ್ಮ ಎಷ್ಟು ಸಪೋರ್ಟಿವ್ ಆಗಿದ್ದಾರೆ ಅಂತ?
ತುಂಬ ಸಪೋರ್ಟಿವ್ ಆಗಿದ್ದಾರೆ. ಇವತ್ತು ನಾವು ಯಾರೇ ಆಗಿರಲಿ ಏನೇ ಆಗಿರಲಿ, ನಮ್ಮದೇನೇ ಲೈಫಲ್ಲಿ ಒಂದು ಅಚೀವ್ಮೆಂಟ್ ಅಂತ ಇದ್ರೂ ಅದಕ್ಕೆ ತಂದೆ ತಾಯಿನೇ ಕಾರಣ. ಸೊ ನಮ್ಮ ತಂದೆ ತಾಯಿ ಅಂತೂ ತುಂಬ ನನಗೆ ಸಪೋರ್ಟಿವ್ ಆಗಿದ್ದಾರೆ, ತುಂಬ ಬೆಂಬಲ ಕೊಟ್ಟಿದ್ದಾರೆ ನನಗೆ ಬೆಳೆಯೋದಕ್ಕೆ. ತುಂಬ ಸಪೋರ್ಟ್ ಮಾಡಿದ್ದಾರೆ.
ಎಸ್, ಇನ್ನು ನಿಮ್ಮ ಅಜ್ಜಿಯವರ ಆಸೆ ಅಂತೆ ನಿಮ್ಮ ತಂದೆ ಈ ಒಂದು ಸಾಮ್ರಾಜ್ಯನ ಕಟ್ಟಿದ್ದಾರೆ. ಇವತ್ತು ನಿಮ್ಮ ಅಜ್ಜಿ ಇದ್ದಿದ್ರೆ ಎಷ್ಟು ಹೆಮ್ಮೆ ಪಟ್ಟಿರೋರು ಅಂತ?
ನಮ್ಮ ಅಜ್ಜಿಯವ್ರು ಇವತ್ತು ಇದ್ದಿದ್ರೆ ಹೆಮ್ಮೆಗಿಂತ ತುಂಬ ಖುಷಿ ಪಟ್ಟಿರೋರು. ಅವರು ಇಷ್ಟು ಜನ ಎಲ್ಲರೂ ಇಲ್ಲಿ ಬಂದು ಕೆಲಸ ಮಾಡೋದು ಕೆಲಸ ಮಾಡೋದಾಗಲಿ, ಇಷ್ಟು ಜನ ಬೆಳೆದಿರೋದು ತುಂಬ ಖುಷಿ ಪಟ್ಟಿರೋರು, ತುಂಬ ಹೆಮ್ಮೆ ಪಟ್ಟಿರೋರು.
ಎಸ್, ಇನ್ನು ಈ ಫ್ಯಾಕ್ಟ್ರಿ ಅಂದ್ರೆ ಮುಂದಿನ ಗೋಲ್ಸ್ ಎಲ್ಲ ಏನ್ ಇಟ್ಕೊಂಡಿದ್ದೀರಾ ಅಂತ?
ನಮ್ಮ ತಂದೆಯವರು ಒಂದು ಮಟ್ಟಕ್ಕೆ ಬ ತುಂಬ ಬೆಳೆದಿದ್ದಾರೆ ಮೇಡಮ್. ನಾನೇನೇ ಮಾಡಿದರೂ ಅದನ್ನು ಅವ್ರ ಥರನೇ ಮುಂದೆ ನಾನು ಬೆಳೆದು ಸಾವಿರಾರು ಜನಕ್ಕೆ ಕೊಟ್ಟಿದ್ದಾರೆ ನಮ್ಮ ತಂದೆಯವರು. ನಾನು ನಾಳೆ ಅದೇ ಥರ ಸಾವಿರಾರು ಜನಕ್ಕೆ ಒಂದು ಆಸರೆ ಆಗಲಿ, ಒಂದು ಕೆಲಸ ಕೊಡಬೇಕು ಅನ್ನೋ ಆಸೆ ನನಗೂ ಇದೆ. ಸೊ ಹಾಗಾಗಿ ದೇವ್ರಿಚ್ಛೆ ಆದರೆ ಖಂಡಿತ ಅದನ್ನೇ.
ಎಸ್, ನಿಮ್ಮೆಲ್ಲ ಡ್ರೀಮ್ಸ್ ಫುಲ್ಫಿಲ್ ಆಗಲಿ ಅಂತ ನಾವು ಕೂಡ ಪ್ರೇ ಮಾಡ್ತೀವಿ. Thank you so much.
Thank you.
ನೋಡಿದ್ರಲ್ವಾ ವೀಕ್ಷಕರೇ, ಶ್ರೀಯುತ ಕೃಷ್ಣಪ್ಪನವರ ಸಾಧನೆಯ ಬದುಕು ಹೇಗಿತ್ತು ಅಂತ. ತಾವು ಬೆಳೆಯೋದ್ರ ಜೊತೆಗೆ ನೂರಾರು ಕುಟುಂಬಗಳನ್ನ ತಮ್ಮೊಟ್ಟಿಗೆ ಬೆಳೆಸ್ತಾ ಇದ್ದಾರೆ. ಮನುಷ್ಯ ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಸಾಧಿಸಬಹುದು ಅನ್ನೋದಕ್ಕೆ ಕೃಷ್ಣಪ್ಪನವರ ಕುಟುಂಬವೇ ದೊಡ್ಡ ಉದಾಹರಣೆ. ಅವರ ಮುಂದಿನ ಜೀವನಕ್ಕೆ ಶುಭವಾಗ್ಲಿ ಅಂತ ಹಾರೈಸ್ತಾ ಇದಾಗಿತ್ತು ಇವತ್ತಿನ ವಿಶೇಷ. ಕ್ಯಾಮ್ರಾ ಪರ್ಸನ್ ವಿನೋದ್ ಜೊತೆ ಸಿಂಚನಾ, Zee Kannada News, ಬಿಡದಿ.